ಸಿನಿಮಾಗೆ ತುಂಬ ಪ್ಲ್ಯಾನ್ ಮಾಡಿ ಬಂದಿದ್ದಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹೌದು, ನಮ್ಮ ಶಾಲೆಯ ಮೂರನೇ ವಾರ್ಷಿಕೋತ್ಸವಕ್ಕೆ ಹಂಸಲೇಖ ಸರ್ ಕರಿಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಗೇಟ್ ಬಡ್ದಿದ್ವಿ, 10 ಗಂಟೆಗೆ ಬಡ್ದಿದ್ದೀನಿ ಪಟಪಟ ಅಂತ.
ಹ್ಮ್ ರಾತ್ರಿ.
ರಾತ್ರಿ ಯಾರೇ ಅದು ಅಲ್ಲಿಂದ ಬೈಕೊಂಡು ಬಂದರು, ಸರ್ ಮ್ಯಾನರ್ಸ್ ಇಲ್ಲ ನಿಮಗೆ, ಎಷ್ಟೊತ್ತಿಗೆ ಬರೋದು ನೀವು?
SPB ಅವರ ಜೊತೆ ನೀವು ತುಂಬ ಕೆಲಸ ಮಾಡಿದ್ದೀರಿ. ಬಟ್ SPB ಅವರ ಜೊತೆ ಹೇಗಿತ್ತು ಆ ಒಡನಾಟ?
ಒಂದು ಕಡೆ LLB ಇದೆ, ಇನ್ನೊಂದು ಎಕ್ಸಾಮ್ ಬರೆಯೋಕ್ಕೆ ಹೋಗ್ಬೇಕು, ಕೊನೆ ಫೈನಲ್ ಇಯರ್.
ಹ್ಮ್.
ಅದು ಬರೆದಿದ್ರೆ ಇವತ್ತು ನಾನು ಲಾಯರ್ ಬೋರ್ಡ್ ಹಾಕೋಬೋದಾಗಿತ್ತು. ನನ್ನ ಎಲ್ಲ ಹಾಡುಗಳಿಗೂ ನನ್ನ ಎಲ್ಲ ಸಿನಿಮಾಗಳಿಗೂ ನನ್ನದೇ ಸಾಹಿತ್ಯ, ನನ್ನದೇ ಸಂಗೀತ ಮಾಡ್ಕೊಂಬಂದಿದ್ದೀನಿ. ಸಾಹಿತ್ಯ ಸಂಗೀತ ಒಟ್ಟಿಗೆ ಎಷ್ಟು ಅಂತ ಇಲ್ಲ, ಹತ್ತತ್ರ ಒಂದು 40-45 ಸಿನಿಮಾಗಳಿಗೆ ಸಂಗೀತ ನೀಡಿದ್ದೀನಿ.
ಇಲ್ಲಿವರೆಗೂ ಎಷ್ಟು ಹಾಡು ಬರೆದಿದ್ದೀರಿ ನೀವು?
ನನ್ನ ಅಸ್ತಿತ್ವಕ್ಕೆ ಕಾರಣನೇ ಸಂಗೀತ ಅನ್ಕೋತೀನಿ, ಬರವಣಿಗೆ, ಸಂಗೀತ, ಇವೆರಡೇ ಅನ್ನದ ದಾರಿ. ನಮ್ಮ ಶಾಲೆಯ ಮೂರನೇ ವಾರ್ಷಿಕೋತ್ಸವ, ಅದಕ್ಕೂ ಕರೆಯೋದು ಯಾರಿಗೆ?
ಹ್ಮ್
ಹಂಸಲೇಖ ಸಾರ್ಗೆ, ಸುನೀಲ್ ಕುಮಾರ್ ದೇಸಾಯಿ ಅವ್ರಿಗೆ, ಎಸ್ ನಾರಾಯಣ್ ಅವ್ರಿಗೆ.
ಹ್ಮ್.
ಅದೆಲ್ಲ ಇದ್ದಾಗ
ಬಟ್ ಕಾಮಿಡಿ ಟೀಮ್ ಅನ್ನೋದೇ ಶಾಪ ಆಯ್ತಾ ಅವ್ರಿಗೆ?
ಶಾಪ ಅಲ್ಲ, ಅದೇ ಪ್ಲಸ್ ಆಗಿದ್ದು. ಕಾಮಿಡಿ ಟೈಮ್ ಮಾಡಿದ್ದಕ್ಕೆ ಕಾಮಿಡಿ ಟೈಮ್ ಗಣೇಶ್ ಅಂತ ಬಂದಿದ್ದಲ್ಲ, ತಾನೇ ಹೋಗಿ ಕೀಬೋರ್ಡ್ನ ಎಲ್ಲೋ ಏನೋ ಅಡ ಇಟ್ಟು ತಂದು ನನಗೆ ಕೀಬೋರ್ಡ್ ಕೊಟ್ಟಂತ ಮಹಾನುಭಾವ.
ಸಿನಿಮಾಗೆ ತುಂಬ ಪ್ಲ್ಯಾನ್ ಮಾಡಿ ಬಂದಿದ್ದಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹೌದು,
ಬಟ್ ಅವಕಾಶಗಳು ಹುಡುಕಿ ಬಂದಾಗ ನೀವು ಅದನ್ನು ಒಪ್ಕೊಂಡ್ರಿ.
ಇಲ್ಲ, ಅವಕಾಶಗಳು ಹುಡುಕಿ ಬಂದಾಗ ಅನ್ನೋದಕ್ಕಿಂತ ಇದೊಂದು ಕ್ರೇಜ್ ಶುರುವಾಗಿತ್ತಲ್ಲ, ಹಂಸಲೇಖ ಅನ್ನೋ ಒಂದು ಒಳಗೋಗಿತ್ತಲ್ಲ ವಿಷಯ, ಅಲ್ಲಿಂದ ಆಸಕ್ತಿ ಹಾಡು ಕಟ್ಟೋ ಕಡೆ ಬಂದ್ಬಿಡ್ತು.
ಓ ಓ ಓಕೆ. ಹಾಂ ಹಾಂ ಹಾಂ.
ಬರವಣಿಗೆ ಮಾತ್ರ ಇತ್ತು, ಆ ಬರವಣಿಗೆ ಚೌಕಟ್ಟಿಗೆ ಟ್ಯೂನ್ ಮಾಡೋ ಇದು ಆಸಕ್ತಿ ಬಂದ್ಬಿಡ್ತು.
ಓಕೆ, ಬಂದ್ಬಿಡ್ತು.
ಆದರೆ ಬರೆದಿದ್ದಕ್ಕೆಲ್ಲ ಒಂದು ತಾನಾಗೆ ಒಂದು ಅದಕ್ಕೆ ಒಂದು ಟ್ಯೂನ್ ಮಾಡ್ಕೊಂಡು ಬರೆಯೋದು,
ಒಂದು ಸ್ವರ ಸಂಯೋಜನೆ ಮಾಡಿ ನೀವೇ ಹೇಳುವಂಥದ್ದು.
ಹೇಳುವಂಥದ್ದು. ಅದು ಪ್ರಯೋಗ ನಾನು ಎಲ್ಲಿ ಮಾಡಿದ್ದು ಅಂದರೆ, ನಾನು ಸ್ಕೂಲ್ ಇತ್ತು, ನಾನೊಂದು ಸ್ಕೂಲ್ ಮಾಡಿದ್ದೆ, ಆದರೆ ಈವ್ನಿಂಗ್ ಸ್ಕೂಲ್ಸ್ ಥರ ಮಾಡಿದ್ದೆ, ಮದರ್ ಇಂಡಿಯಾ ಅಂತ ಒಂದು ಮಾಡಿದ್ದೆ.
ಹ್ಮ್ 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 ಹ್ಮ್.
ಅಲ್ಲಿ ಮಕ್ಕಳಿಗೆಲ್ಲ ಏನು ಮಾಡೋದು, ಅಲ್ಲೂ ಕೂಡ ಹಾಡಿನ ಪ್ರಯೋಗನೇ ಮಾಡೋದು.
ಓಕೆ.
ಪಾಠಗಳ ಜೊತೆಗೆ ನಾನು ಬರೆದಿರೋ ಹಾಡುಗಳನ್ನು ಅದಕ್ಕೆ ರಾಗ ಹಾಕಿ ಅವ್ರಿಗೆ ಹೇಳ್ಕೊಡೋ ಪದ್ಧತಿ ಅಲ್ಲೂ ಅದೇ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ನನ್ನ ಇದು ನಮ್ಮ ಶಾಲೆಯ ಮೂರನೇ ವಾರ್ಷಿಕೋತ್ಸವ, ಅದಕ್ಕೂ ಕರೆಯೋದು ಯಾರಿಗೆ?
ಹ್ಮ್
ಹಂಸಲೇಖ ಸಾರ್ಗೆ, ಸುನೀಲ್ ಕುಮಾರ್ ದೇಸಾಯಿ ಅವ್ರಿಗೆ, ಎಸ್ ನಾರಾಯಣ್ ಅವ್ರಿಗೆ.
ಹ್ಮ್ ಹ್ಮ್.
ಸ್ಕೂಲಲ್ಲೂ ಕೂಡ ಅವ್ರನ್ನ, ಅಂದರೆ ಗೀಳು ನಾನು ಹೇಳ್ತಾ ಇರೋದು ನಿಧಾನಕ್ಕೆ.
ಹೌದು ಹೌದು, ಅಲ್ಲಿಂದ ಶುರುವಾಯಿತು ಅಂತ.
ಅಲ್ಲಿ ನಮ್ಮ ಶಾಲೆಯ ಮೂರನೇ ವಾರ್ಷಿಕೋತ್ಸವಕ್ಕೆ ಹಂಸಲೇಖ ಸರ್ ಕರಿಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಹ್ಮ್
ನಾವೆಲ್ಲ ಹೋಗಿದ್ದೀವಿ, ಒಪ್ಕೊಂಡ್ರು. ಡೇಟ್ ಹೇಳ್ತೀನಿ ಅಂತ ಹೇಳಿದರು. ಬಾಂಬೆಗೂ ಎಲ್ಲ ಹೋಗಬೇಕು ಅಂದರು. ನೋಡಿದ್ರೆ ನಂತರ ನಾವು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಬೇಕಿತ್ತಲ್ಲ, ಒಂದು ಆತ್ರಕ್ಕೆ 10 ಗಂಟೆಗೆ ಮನೆಗೆ ಹೋಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಅವರು ಇಲ್ಲಿ ಶಂಕರ ಮಠ ಅಲ್ಲಿ ಮನೆ, ಅಲ್ಲಿ ಹೋಗಿ ಗೇಟ್ ಬಡ್ದಿದ್ವಿ, 10 ಗಂಟೆಗೆ ಬಡ್ದಿದ್ದೀನಿ ಪಟಪಟ ಅಂತ.
ಹ್ಮ್ ಹ್ಮ್. ರಾತ್ರಿ
ರಾತ್ರಿ 10 ಗಂಟೆ. ಅದು ನಮಗೇನು, ಇನ್ನು ನಾಳೆ ನಾಡಿದ್ದು ಕಾರ್ಯಕ್ರಮ, ಹೆಸರು ಪ್ರಿಂಟ್ ಮಾಡಬೇಕು ಸಾರ್ ಬರ.
ಡೇಟ್ ತಗೊಂಬಿಡೋಣ ಅಂತ.
ಹಾಂ, ಹೋದ್ರೆ ಬಂದರು ಅವಾಗ, ಯಾರೇ ಅದು ಅಲ್ಲಿಂದ ಬೈಕೊಂಡು ಬಂದರು, ಸರ್ ಮ್ಯಾನರ್ಸ್ ಇಲ್ಲ ನಿಮಗೆ, ಎಷ್ಟೊತ್ತಿಗೆ ಬರೋದು ನೀವು? ಎಲ್ಲೂ ಬರಲ್ಲ ನಾನು, ಹೋಗ್ರಿ ಹೋಗ್ತಾರೆ ಇಲ್ಲಿಂದ. ಅಲ್ಲಿವರೆಗೂ ಹಂಸಲೇಖ ಸರ್ ಅಂದರೆ ಹಿಂಗಿದೆ ಬೆಟ್ಟ ದೇವರು.
ಓಕೆ.
ಕಂಪ್ಲೀಟ್ಲಿ ಡೆಮಾಲಿಷ್.
ಡೆಮೋಲಿಷ್. 11 ಗಂಟೆ ರಾತ್ರಿಯಲ್ಲಿ ಗೇಟ್ ತೆಗ್ದಷ್ಟೇ
ಅಂದರೆ ಅಷ್ಟೊತ್ತು ಹೋಗ್ಬೇಕು ಅನ್ನೋದು ಇರಲಿಲ್ಲ, ಹೋಗ್ಬಾರ್ದು ಅನ್ನೋಂಥದ್ದು.
ಇಲ್ಲ, ನಿಮ್ಮ ಉದ್ದೇಶ ಬೇರೆ ಇತ್ತು.
ಅಲ್ಲಿ ನನಗೆ ಕಂಪ್ಲೀಟಾಗಿ ಇದಾಗೋಯ್ತು, ತುಂಬಾ ನಿರಾಸೆ ಆಗೋಯ್ತು.
ಹ್ಞೂ
ನಾ ದೇವರು ಈಗೆಲ್ಲ ನಾವು ಫೀಲ್ ಮಾಡೋದು ಈ ಥರ ಆಗೋಯ್ತಲ್ಲ ಅಂತ ಹೇಳಿ ನಾನು ಅವತ್ತು ಮನಸ್ಸಲ್ಲಿ ಒಂದು ಅಂದ್ಕೊಂಡೆ, ಸರ್ ನಾನು ನಿಮ್ಗೆ ಈ ಥರ ಮತ್ತೆ ನಾನು ಮೀಟ್ ಮಾಡಲ್ಲ ಅಂತ ಅಂದ್ಕೊಂಡು ಒಳಗಡೆ ಒಂದು ಸಿದ್ಧತೆ, ಅವರೇ ಸ್ಫೂರ್ತಿ.
ಹಾಂ ಹಾಂ
ಹಿಂದೆ ಇದ್ದರೆ ಯಾವಾಗಲೂ ಅವತ್ತಿಂದನೂ ಅವ್ರ ಬಗ್ಗೆ ಮಾತಾಡದೆ.
ಹಾಂ
ನಾನು ಮೊನ್ನೆ ಒಂದು ಹಂಸಲೇಖ ಸರ್ಗೆ ಒಂದು ಮೆಸೇಜ್ ಮಾಡಿದೆ ಈ ಬರ್ಡೇ ದಿನ.
ಹಾಂ ಹಾಂ
ಅದರಲ್ಲಿ ಒಂದು ಶಬ್ದ, ನನ್ನ ಹೆಸರಿಗಿಂತಲೂ ಹೆಚ್ಚು ಪರಿಚಿತ ನಿಮ್ಮ ಹೆಸರು ಅಂತ ಒಂದು ಲೈನ್ ಬರೆದೆ.
ಹಾಂ ಹಾಂ
ಅಲ್ಲಿಂದ ಸಾರ್ ರಿಪ್ಲೈ ಮಾಡಿದ್ರು, ಏನು ಬರೆದಿದೆಯಪ್ಪ ಲೈನು ಅಂತ. ಅಂದರೆ ಆ ಥರ ನನಗೆ ನನ್ನ ಹೆಸರಿಗಿಂತ ನಾನು ಹೆಚ್ಚಿಗೆ ಏನಾದರೂ ಸ್ಮರಣೆ ಮಾಡಿದ್ದೀನಿ ಅಂದರೆ ಅದು ಆ ಹೆಸರು.
ಓಕೆ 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 ಬಟ್ ಆ ದಿನ ರಾತ್ರಿ ಅವರು ತಿರಸ್ಕರಿಸಿದ್ದು ಒಂಥರ ದ್ರೋಣ ಅವರು ಏಕಲವ್ಯನ ತಿರಸ್ಕರಿಸ್ದಂಗೆ.
ಅವ್ರು ತಿರಸ್ಕರಿಸಿದ ಮೇಲೆ ಖಂಡಿತ. ಆಮೇಲೆ ಕೇಳಿ, ಅದು 1995 ಆಗಿದ್ದ ಘಟನೆ ಇದು.
ಹಾಂ
ಅವಾಗ ನಾನು ಫಸ್ಟ್ ಇಯರ್ ಡಿಗ್ರಿನೂ ಏನೋ ಇರಬೇಕು.
ಓಕೆ.
ಹೌದು, ಫಸ್ಟ್ ಇಯರ್ ಡಿಗ್ರಿ 1995. ಅದೇ 10 ವರ್ಷದ ನಂತರ ಅದೇ ಗೇಟಿನ ಎದುರುಗಡೆ ಇರುವಂಥ ಗ್ರೌಂಡಲ್ಲಿ ಸಾರಿಂದ ನನಗೆ ಸನ್ಮಾನ, ಉದಯೋನ್ಮುಖ ಸಂಗೀತ ನಿರ್ದೇಶಕ, ರೋಡ್ ರೋಮಿಯೋ ಸಿನಿಮಾ ರಿಲೀಸ್ ಆಗಿತ್ತು.
ಹ್ಞೂ ಓಹೋ ಹೋ ಹೋ ಹೋ.
ಅದೇ ಗೇಟಿನ ಎದುರಿಗೆ. ಎಷ್ಟು ಅಲ್ಲಿವರೆಗೂ ನಾನು ಮೀಟ್ ಮಾಡಿಲ್ಲ ಅವ್ರನ್ನ,
ಬಟ್ ಅವತ್ತಿಗೆ ಅವರು ಅದು ಸರ್ಪ್ರೈಸ್ ಆಗಿತ್ತು ಅವ್ರಿಗೆ.
ನಾನು ಹೇಳಿರಲಿಲ್ಲ, ನಾನು ಇದು ಯಾವುದು ಡಿಸ್ಕ್ಲೋಸ್ ಮಾಡಿರಲಿಲ್ಲ, ಮೊನ್ನೆ ಮೊನ್ನೆವರೆಗೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ.
ಓಕೆ. ಹಾಂ
ಎಲ್ಲಿ ಆ ಎದುರುಗಡೆ ಗ್ರೌಂಡಲ್ಲಿ ಕಾರ್ಯಕ್ರಮ ನಡೀತು, ಅದೇ ಭಾಗದವರು ಇಬ್ಬರು.
ಹ್ಞೂ ಹೌದು ಹೌದು, ಪಾರ್ಕ್ ಪಕ್ಕ. ಹ್ಞೂ
ಅಲ್ಲಿ ಸಾರ್ ಮೊದಲನೇ ಸಲ ನನಗೆ ಸನ್ಮಾನ ಮಾಡಿದ್ರು.
ಓಕೆ.
ನಾನು ಅಂದ್ಕೊಂಡಿದ್ದಲ್ಲ ಈ ಥರ ಮೀಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದಲ್ಲ, ಆ ಥರ ಮೀಟ್ ಆಯಿತು. ಅದಕ್ಕೂ ಅವರೇ ಕಾರಣ. ಆ ಥರದ ಒಂದು ಶಕ್ತಿ ಒಂದು ಗುರುಭಾವ ಕೊಡುತ್ತೆ ಅಂತ ಅನ್ನೋದಾದರೆ ಅದೆಂಥ ಪ್ರಭೆ ಇರಬೇಡ
ಅದ್ಭುತ ಅದ್ಭುತ.
ಅಲ್ವಾ? ಆ ಪ್ರಭೆ ಎಂಥದ್ದಿರಬೇಡ.
ಅಂದರೆ ನೀವು ನೋಡಿ, ಅವಮಾನವನ್ನ ಒಂದು ಕೊರಗಾಗಿ ತಗೊಂಡಿಲ್ಲ ನೀವು.
ಇಲ್ಲ, ಅದು ಅವಮಾನ ಅಂತ ಅಲ್ಲ, ನಾನು ಅವಮಾನ ಅಂತ ತಗೊಳ್ಳಿಲ್ಲ. ಓ, ನಾನು ರೀಚ್ ಮಾಡೋ ಮಾಧ್ಯಮ ಬೇರೆ ಇರಬೇಕೇನೋ, ಅವ್ರನ್ನ ರೀಚ್ ಮಾಡೋ ಇದು ಈ ಥರ ಅಲ್ವೇನೋ, ಅವ್ರ ಪ್ರಾಡಕ್ಟೇ ಹಂಗೆ ತಗೊಂಡ್ರೆ
ಹಾಂ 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 ಹಾಂ
ನನಗೆ ಹೇಳದ್ನಲ್ಲ ನಾನು. ಅದೇನಾಯಿತು ನಂತರ, ಆಮೇಲೆ ನನ್ನ ರೋಡ್ ರೋಮಿಯೋ ಅಂತ ಪ್ರಸಾದ್ ಸ್ಟುಡಿಯೋಲಿ DTS ನಡೀತಾ ಇತ್ತು, 5.1 ಮಿಕ್ಸಿಂಗ್ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಡಿಬೇಕಾದ್ರೆ ಸಾರ್ ಬಂದು ಹಿಂದೆ ಕೂತ್ಬಿಟ್ಟಿದ್ದಾರೆ. ನಾನು ಇರಲಿಲ್ಲ, ಮಿಕ್ಸ್ ಮಾಡ್ತಾ ಇದ್ದಾರೆ ಇಂಜಿನಿಯರ್.
ಹ್ಞೂ ಹ್ಞೂ
ಸರ್ ಬಂದು ಕೂತ್ಕೊಂಡು ಎಲ್ಲ ನೋಡಿದ್ದಾರೆ, ರೀ ರೆಕಾರ್ಡಿಂಗ್ ಎಲ್ಲ ಗಮನಿಸಿದ್ದಾರೆ.
ಹ್ಞೂ ಹ್ಞೂ
ಗಮನಿಸ್ಬಿಟ್ಟು ಅವರು ಆರಾಮುದಮ್ ಅಂತ ಇಂಜಿನಿಯರ್ ಅವ್ರಿಗೆ ಹೇಳಿದ್ದಾರೆ, ಏ ಯಾರು ಮ್ಯೂಸಿಕ್ ಡೈರೆಕ್ಟ್ರು ಅಂತ.
ಹ್ಞೂ
ಅಲ್ಲಿವರೆಗೂ ಅಲ್ಲಲ್ಲಿ ನ್ಯೂಸ್ ಕೇಳ್ತಾ ಇದೆ, ಅಂದರೆ ಬಾಯ್ ಫ್ರೆಂಡ್ ರಿಲೀಸ್ ಆಗಿದೆ, ಓಕೆನಾ, ಅಲ್ಲಿಗೂ ಗೊತ್ತಾಗಿದೆ, ಸಾರು ಕೇಳಿದ್ದಾರೆ ಹಾಡು, ಯಾರು ಅದು ಇಂದ್ರ ಅಂತ ಬಂದಿದೆ, ಫೋನ್ ಮಾಡೋನಿಗೆ ಅಂತ.
ಹ್ಞೂ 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 ಹ್ಞೂ
ಅವ್ರು ಫೋನ್ ಮಾಡಿದ್ದಾರೆ, ನಾನು ಸಿಕ್ಕಿಲ್ಲ ಅವಾಗ, ಸಿಕ್ಕಿಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಹೇಳಿದ್ರು, ನೋಡಿ ಈ ಥರ ಹಂಸಲೇಖ ಸರ್ ಮೀಟ್ ಮಾಡಬೇಕಂತೆ. ಅದು ನನ್ನ ಒಳಗಡೆ ಇತ್ತಲ್ಲ ಆ ಒಂದು I was waiting for that.
ಮುಂಚಿದ್ದೊಂದು ಸ್ಫೂರ್ತಿ.
ಈ ಥರ ಬರಬೇಕಂತ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ನಾನು ಹತ್ರಕ್ಕೆ ಹೋಗೋದೇ ನನ್ನ ಉದ್ದೇಶ, ಆದರೆ ಈ ಥರ ಬರಬೇಕಾಗಿತ್ತು
ಹೌದು ಹೌದು ಹೌದು. ಅಂದರೆ ಕೆಲಸದ ಮೂಲಕ ಅದು.
ಅಂತ ಹೇಳಿ ಆವಾಗ ಪ್ರಸಾದ್ ಸ್ಟುಡಿಯೋಲಿ ಎಲ್ಲ ಇಟ್ಟಿದೆಯಾ ಟ್ಯೂನ್ ಇದೆಲ್ಲ ಅಂತ ಹೇಳಿ ಒಂದೊಂದು ಟ್ಯೂನ್ ಒಂದೊಂದು ಸೀನ್ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡಿದ್ರು ಸರ್.
ಹೋ ಹೋ ಹೋ.
ಆಮೇಲೆ ಆದರೆ ವಾಗ್ಗೇಯಕಾರರು ಅಂತೀವಲ್ಲ, ಈ ವಾಗ್ಗೇಯಕಾರರ ಪರಂಪರೆ ಅಂದರೆ ಹಾಡನ್ನು ಬರೆದು ಮತ್ತೆ ಅದಕ್ಕೆ ರಾಗ ಸಂಯೋಜನೆ ಮಾಡುವಂಥ ಒಂದು ಪರಂಪರೆಗೆ ಪ್ರಮುಖರಂದರೆ ನಮ್ಮ ಸಾರು ಹಂಸಲೇಖ ಸರ್.
ಹ್ಮ್ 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 ಹ್ಮ್. ಅಂದರೆ ಬರೆಯೋದು ಬೇರೆ, ಹಾಡೋದು ಸಂಯೋಜನೆ ಮಾಡೋದು ಬೇರೆ ಅನ್ನೋದು ಬೇರೆ ಅದು.
ಬೇರೆ ಬೇರೆ ಆಗಿತ್ತು.
ಬಟ್ ಇದು ವಾಗ್ಗೇಯಕಾರರು ಅಂದಾಗ ತಮ್ಮ ಪದಗಳನ್ನು ದಾಸರ ಹಾಡದಂಗೆ ನಾವರೇ ಬರೆದು.
ಹೌದು, ದಾಸರಿಂದ ಶುರು ಆಗೋದು, ಅವರೇ ಬರೆದು ಅವರೇ ಕಂಪೋಸ್ ಮಾಡುವಂಥದ್ದು.
ಹೌದು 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 ಹೌದು.
ಇವೆರಡರು ಆ ಸಾಲಿನಲ್ಲಿ ಬರೋರು ನಮ್ಮ ವಿ ಮನೋಹರ್ ಸರ್ ಇದ್ದಾರೆ, ಅವರು ಹಾಗೇನೆ.
ಅವರು ಹೌದು ಹೌದು, ಆ ಮಹಾನುಭಾವರು ಹಾಗೆ ಮಾಡಿದ್ರು.
ಸೊ ನಾನು ಇದುವರೆಗೂ ಮಾಡಿರೋದು ಯಾವುದೂ ಟ್ಯೂನ್ ಬೇರೆ ಮಾಡಿ, ಯಾವತ್ತಿಗೂ ಟ್ಯೂನ್ ಮಾಡಿ ಸಾಹಿತ್ಯ ಬರದೇ ಇಲ್ಲ ನಾನು.
ಓಹೋ.
ಯಾವತ್ತಿಗೂ ನನ್ನೆಲ್ಲ ಹಾಡುಗಳಿಗೂ ನನ್ನೆಲ್ಲ ಸಿನಿಮಾಗಳಿಗೂ ನನ್ನದೇ ಸಾಹಿತ್ಯ ನನ್ನದೇ ಸಂಗೀತ ಮಾಡ್ಕೊಂಬಂದಿದ್ದೀನಿ. ಕೆಲವೊಂದು ಮಧ್ಯ ಮಧ್ಯದಲ್ಲಿ ಕಲ್ಯಾಣ್ ಬರೆದಿದ್ದಾರೆ, ಕವಿರಾಜ್ ಬರೆದಿದ್ದಾರೆ, ಹೃದಯ ಶಿವ, ಇವರೆಲ್ಲ ಮಧ್ಯ ಮಧ್ಯದಲ್ಲಿ ಕೆಲವರು ಬರೆದಿದ್ದಾರೆ.
ಹ್ಮ್.
ಅದು ಬಿಟ್ಟರೆ ಹೆಚ್ಚಿಗೆ ನನ್ನ ಹಾಡುಗಳನ್ನು ನಾನೇ ಬರ್ತಿರೋದು. ಸಾಹಿತ್ಯ ಸಂಗೀತ ಒಟ್ಟಿಗೆ ಎಷ್ಟು ಅಂತ ಇಲ್ಲ, ಹತ್ತತ್ರ ಒಂದು 40-45 ಸಿನಿಮಾಗಳಿಗೆ ಸಂಗೀತ ನೀಡಿದ್ದೀನಿ.
ಇಲ್ಲಿವರೆಗೂ ಎಷ್ಟು ಹಾಡು ಬರೆದಿದ್ದೀರಿ ನೀವು? ಸಂಗೀತ. ಹ್ಮ್ ಹ್ಮ್ ಹ್ಮ್.
ಇದ್ರ ಜೊತೆಗೆ ಒಂದಿಷ್ಟು ಸಿನಿಮಾಗಳಿಗೆ ಒಂದು 5 ಸಿನಿಮಾಗಳಿಗೆ ಡೈಲಾಗ್ಸ್ ಸಂಭಾಷಣೆ ಬರೆದಿದ್ದೀನಿ.
ಬರ್ತಿದ್ದೀರಿ. ಹ್ಮ್ ಹ್ಮ್.
ಆಮೇಲೆ ಒಂದಿಷ್ಟು ಸಿನಿಮಾಗಳಿಗೆ ಹಾಡಿದ್ದೀನಿ.
ಹಾಡಿದ್ದೀರಿ.
ಪ್ರಮುಖವಾಗಿ ಇವರು ವಿನೋದ್ ಪ್ರಭಾಕರ್ ಅವರ ಮೊದಲನೇ ಸಿನಿಮಾ VIP ಅಂತ ಬಂತು, ಅದಕ್ಕೆ ನಾನೇ ಹಾಡಿರೋದು ಹಾಡೋದು VIP.
ಹ್ಮ್ ಹ್ಮ್ ಹ್ಮ್. VIP cinema
ಆಮೇಲೆ ಶರಣ್ ಅವ್ರದ್ದು ಮೊದಲನೇ ಸಿನಿಮಾ ಯಾವುದು ಸುಂದರಿ ಗಂಡ ಸದಾನಂದ ಅಂತ ಬಂತು, ಅದಕ್ಕೂ ನಾನೇ ಹಾಡಿದ್ದೀನಿ.
ಯಾವುದು? ಹೌದು ಹೌದು ಹೌದು. ಅವರ ಓ ಹೋ ಹೋ.
ಸೊ ಇಲ್ಲಿ ಹಾಡುಗಾರರ ಹಾಡೋದಕ್ಕೂ ಸಾಕಷ್ಟು ಅವಕಾಶಗಳು ಕರೆಯೋರು ನನಗೆ.
ಹಾಂ ಹಾಂ ಹಾಂ.
ಒಂದು ಕಡೆ ಹಾಡೋದು, ಒಂದು ಕಡೆ ಬರೆಯೋದು, ಇನ್ನೊಂದು ಕಡೆ ಸಂಗೀತ ನಿರ್ದೇಶನ.
ನೀವು ಶಾಸ್ತ್ರೀಯವಾಗಿ ಹಿಂದೂಸ್ತಾನಿ ಅಥವಾ ಕರ್ನಾಟಿಕ್?
ಇಲ್ಲ, ಶಾಸ್ತ್ರೀಯವಾಗಿ ಅಂದರೆ ಆಮೇಲೆ ನಂತರ ಅದನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್ ಹ್ಮ್.
ಆದರೆ ಹೆಚ್ಚಿಗೆ ನನಗೆ ಬಂದಿದ್ದೆ ನನ್ನ ತಾಯಿಯಿಂದ.
ಮನೆಯ ವಾತಾವರಣ.
ಆಮೇಲೆ ನಾನು ಅದನ್ನು ನನಗೆ ಒಂದೆರಡು ಗುರುಗಳ ಹತ್ರ ನಾನು ಅದನ್ನು ಸ್ವಲ್ಪ ವೆಸ್ಟರ್ನ್ ಮ್ಯೂಸಿಕ್ಕು ಮತ್ತು ಒಂದು ಚೂರು ಚೂರು ಇನ್ನೊಬ್ಬರು ನಮ್ಮ ವೆಂಕಟಪ್ಪ ಅಂತ ಗುರುಗಳು, ಅವರು ಕೂಡ ಅವ್ರ ಹತ್ರ ಕೀಬೋರ್ಡ್ ಕಲಿತೆ.
ಹ್ಮ್ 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 ಹ್ಮ್. ಓಕೆ, ಒಂದು ಸಂಯೋಜನೆ ಮಾಡಲಿಕ್ಕೆ ಏನೇನು ಬೇಕೋ ಅವೆಲ್ಲ.
ಸೊ ಇನ್ನೊಬ್ಬರು ನಾರಾಯಣಮೂರ್ತಿ ಅಂತ ಇನ್ನೊಬ್ಬರು ಗುರುಗಳು, ಅವ್ರ ಹತ್ರ ಕಲಿತೆ.
ಹ್ಮ್ ಹ್ಮ್ ಹ್ಮ್
ನುಡಿಸೋದಕ್ಕೆ ಇಲ್ಲೆಲ್ಲ ಆ ಥರದ್ದೊಂದು ಬಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಹೆಚ್ಚಿಗೆ ಸಿನಿಮಾ ಗೀತೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ.
ಹ್ಮ್
ಇಲ್ಲೆಲ್ಲ ಪ್ರಾಕ್ಟೀಸ್ಗೆ ಏನು ಮಾಡ್ತಾರೆ, ಸಿನಿಮಾ ಹಾಡುಗಳನ್ನೇ ಪ್ರಾಕ್ಟೀಸ್ ಕೊಡೋರು. ನಂದೇನಿತ್ತು ಅಂದರೆ, ಯಾವಾಗ ನಾವು ಆ ಸಿನಿಮಾ ಗೀತೆ ಮತ್ತು BGMಸ್ನ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ತೀವೋ ಆಗ ನಿಮಗೆ ಹೊಸದನ್ನು ನೀವು ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಈಗ ಅದ್ಭುತವಾಗಿರೋ ಯಾವುದನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತೀರಾ?
ಅದರ ಅಲ್ಲಿವರೆಗೂ ಎಷ್ಟು ಫಾಲೋ ಮಾಡಿದ್ನೋ ಅಷ್ಟು ಮಾತ್ರ ತಲೆಯಲ್ಲಿತ್ತು.
ಹಾಂ. ಓಕೆ.
ಯಾವಾಗ ಸಂಯೋಜನೆ ಅನ್ನೋ ಹಂತಕ್ಕೆ ಬಂದಮೇಲೆ ನಾನು ಕೇಳೋದನ್ನ ನಿಲ್ಲಿಸ್ಬಿಟ್ಟೆ.
ಓಕೆ.
ಅಂದರೆ ಅವಾಗ ಕೇಳ್ತಾ ಇದ್ದಿದ್ದು ಬೇರೆ, ಈಗ ಕೇಳಿ ಕಲಿಯುವಂಥದ್ದು ಅಥವಾ ತಾನೇ ಬರುವಂಥದ್ದೆಲ್ಲ ಬರುತ್ತಲ್ಲ, ಅವಾಗೊಂದು ರಿಸ್ಟ್ರಿಕ್ಷನ್ ಒಂದು ಅಂದ್ಕೊಂಡು ಸೃಷ್ಟಿಕ್ರಿಯೆ ನಾವೇನೋ ಒಂದು ಕೊಡಬೇಕು ಅಂತ ಅಂದಾಗ ಎಲ್ಲೂ ಈಗ ನಾವು ಹುಟ್ಟಿಸಿದ ಮಕ್ಕಳು ನಮ್ಮ ಥರ ಇರಬೇಕು ಅಂತಾರಲ್ಲ, ಆ ಥರ ಇದು.
ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ನಾವು ಬರೆದಿದ್ದ ಕವಿತೆ ನಮ್ಮ ಥರ ಇರಬೇಕು, ಅದ್ರಲ್ಲಿ ನಮ್ಮ ಥರ ಇರಬೇಕು.
ಓಕೆ ಓಕೆ. ಸೊ ಹೆಚ್ಚು ಕೇಳ್ತಾ ಹೋದಷ್ಟು ನಮ್ಮ ತನ ಹೋಗ್ಬಿಡುತ್ತೆ ಅಂತ, ಅಥವಾ ನಾವೇನೋ ಸ್ವಂತದ್ದು ಮಾಡೋಕೆ ಮುಂದಾಗಲ್ಲ, ಅದನ್ನೇ ಒಂಚೂರು ಹೆಚ್ಚು ಕಡಿಮೆ ವ್ಯತ್ಯಾಸ ಮಾಡಿ.
ಹೌದು, ಒಂಚೂರು ಪ್ರಭಾವ ಬಂದ್ಬಿಡುತ್ತೆ. ಈಗ ನಾವು ಹೆಚ್ಚಿಗೆ ಯಾರ ಬಗ್ಗೆ ಯಾರ ಸಾಹಿತ್ಯ ಓದ್ತೀವೋ ಅವ್ರ ಥರ ಬರೆಯೋಕ್ಕೆ ಶುರು ಮಾಡ್ಬಿಡ್ತೀವಿ.
ಓಕೆ. ಓ ಓ ಓ, ಅದೊಂಥರ ಪರಕಾಯ ಪ್ರವೇಶ ಮಾಡ್ದಂಗೆ.
ಈಗ ನೋಡಿ, ರವಿ ಬೆಳಗೆರೆ ಬರಹಗಾರರಲ್ಲಿ ಅವರು ಪೀಕ್ ಇದ್ದಂಥವ್ರು ಅಲ್ವಾ?
ಮೇರು ಮೇರು. ಹ್ಞೂ.
ಅವ್ರ ಬರವಣಿಗೆನ ನೀವು ಓದಕ್ಕೆ ಶುರು ಮಾಡಿದ್ರೆ ನೀವು ಹಾಗೆ ಬರೆಯೋಕ್ಕೆ ಶುರು ಮಾಡ್ತೀರಿ.
ಹೌದು, ಪ್ರಭಾವ ಬೀರುತ್ತೆ.
ಗಮನಿಸಿ, ಪ್ರಭಾವ ಬೀರೋ ಬರಹ ಲಂಕೇಶ್ ಅವ್ರು ಬರಿತಾ ಇದ್ರು, ಆಮೇಲೆ SL Bhyrappa ಅವ್ರ ಬರವಣಿಗೆ.
ಈಗ ಎಷ್ಟೋ ಜನ SPB ಅವ್ರ ಥರ ಹಾಡೋಕೆ ಶುರು ಮಾಡ್ತಾರೆ.
ಅಲ್ಲ, ಇವರು ಲಂಕೇಶ್ ಅವರ ಬರವಣಿಗೆ ಮತ್ತು SL Bhyrappa ಅವ್ರ ಬರವಣಿಗೆ ನೋಡಿದ್ರೆ ನೀವು ಅವ್ರ ಥರ ಬರೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಕೆಲವು ವ್ಯಕ್ತಿತ್ವಗಳು ಏನು ಮಾಡ್ತವೆ, ಅವರನ್ನೇ ಫಾಲೋ ಮಾಡ್ಕೊಳ್ಳೋ ಅಷ್ಟು ಪ್ರಭಾವಿತವಾಗಿರ್ತವೆ.
ಇರ್ತವೆ.
ಕೆಲವು ವ್ಯಕ್ತಿತ್ವಗಳು ತಮ್ಮದನ್ನು ತೋರಿಸಿ ನಮ್ಮಲ್ಲಿರೋದನ್ನ ಏನೋ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೂ ಆ ಥರದ್ದು ಒಂದು ಪ್ರಭಾವ ಬೀರುವಂಥದ್ದು ಇರ್ತವೆ.
ಹ್ಞೂ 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 ಹ್ಞೂ.
ಸೊ ನಾವು ಅದು ಒಳ್ಳೇದಲ್ಲೂ ಇದು ಒಳ್ಳೇದು ಅದು ಕೆಟ್ಟದು ಅಂತ ಅಲ್ಲ, ಇಲ್ಲಿ ಯಾರ ಪ್ರಭಾವಕ್ಕೆ ಸಿಗಾಕೋತೀವಿ ಅನ್ನೋದು,
ಹೌದು ಹೌದು ಹೌದು, ನಿಜ ನಿಜ ನಿಜ. ನಿಮ್ಮ
ಯಾವುದು ಸೇಫ್ ಅನ್ನುವಂಥದ್ದನ್ನ ನಾವು ಅದನ್ನು ಗಮನಿಸ್ಕೊಂಡು ಹೋಗ್ಬೇಕಾದ್ರೆ.
ಬಟ್ ಸಿಗಾಕೊಳ್ಳದೆ ಇರ್ಲಿಕ್ಕಾಗಲ್ಲ, ಹಂಗೋದ್ರೆ ನೀವು ಕಾಡಲ್ಲಿ ಬದುಕಬೇಕಷ್ಟೇ. ಸಿಗಾಕೊಳ್ಳೋದು ಅನಿವಾರ್ಯ. ಬಟ್ ಈ ಹೌದು ಹೌದು,
ಅಲ್ಲ, ಹೊಸದೇನೂ ಇಲ್ಲ, ಮತ್ತೆ ಬಂದರೆ ಹೊಸದಿಲ್ಲ. ಆದರೆ ನಮ್ಮದು ಅನ್ನೋದೊಂದು ಸೀಲ್ ಇರುತ್ತಲ್ಲ, ಒಂದು ಸ್ವಂತಿಕೆ, ಅದನ್ನು ಒಂಚೂರು ಅದು ಬೆಳೆಸ್ಕೋಬೇಕು ಅಂತಂದ್ರೆ, ಈಗ ಯಾವುದೋ ಒಂದು ಹಾಡು ಕೇಳಿದ್ರೆ ಇಲ್ಲ ಇದು ಇಳೆಯರಾಜ ಅವ್ರದ್ದು, ಇದು ಹಂಸಲೇಖ ಅವ್ರದ್ದು ಅಂತ ಏನಕ್ಕೆ ಹೇಳ್ತೀವಿ, ಯಾತಕ್ಕೆ ಹೇಳ್ತೀವಿ, ಆ ಥರದ್ದೊಂದು ಬ್ರ್ಯಾಂಡಿಂಗ್ಗೆ.
ನಿಜ, ಸ್ವಂತಿಕೆ. ಹ್ಞೂ. ಓಕೆ. ಹೌದು ಹೌದು, ಅದ್ಭುತ. ಈ ಬಟ್ ಸಿನಿಮಾ ಸಂಗೀತ ಮಾಡ್ತಾ ಮಾಡ್ತಾ ನೀವು ಭಕ್ತಿ ಗೀತೆಗಳನ್ನು ಕೂಡ ಬಹಳಷ್ಟು ಮಾಡಿದ್ದೀರಿ.
ಇಲ್ಲ, ಮೊದಲು ಮಾಡಿದ್ದೆ ಭಕ್ತಿಗೀತೆಗಳು, ಮೊದಲು ಶುರುವಾಗಿದ್ದೇ ಭಕ್ತಿಯಿಂದ.
ಅದು ಹೇಗೆ ಶುರುವಾಯಿತು? ಓ, ನೀವು ಮೊದಲು ಭಕ್ತಿಗೀತೆ. ಹ್ಞೂ
ಭಕ್ತಿಗೀತೆಗಳು ನಾನು ಮೊಟ್ಟ ಮೊದಲಿಗೆ ರಾಗ ರಾಘವೇಂದ್ರ ಅಂತ ಒಂದು ಆಲ್ಬಮ್,
ಹ್ಞೂ. ರಾಘವೇಂದ್ರ ಸ್ವಾಮಿಗಳದ?
ನನಗಾಗ ರಾಘವೇಂದ್ರ ಸ್ವಾಮಿಗಳ ಆಲ್ಬಮ್.
ಹ್ಞೂ ಹ್ಞೂ
ನಾನು ಆ ಆಲ್ಬಮ್, ನಾನು ನಂದೊಂದು ಅಭ್ಯಾಸ ಆಯಿತು, ನಾನು ಬರೆದು ಬರೆದು ಇಟ್ಕೊಳ್ತಾ ಇದ್ನಲ್ಲ.
ಹ್ಞೂ
ನಾನು ನಾಗೇಂದ್ರ ಪ್ರಸಾದ್, ನಾವೆಲ್ಲ ಅಕ್ಕಪಕ್ಕದ್ದು ಏರಿಯಾದವರು, ಪಕ್ಕದ್ದು ಇದು, ನಾವೆಲ್ಲ ಹಾಡುಗಳನ್ನ ಪರಸ್ಪರ ಹೇಳ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಪಾರ್ಕಲ್ಲಿ ಕೂತ್ಕೊಂಡು, ಕಲ್ಯಾಣವ್ರ ಮನೆಗೆ ಹೋಗೋದು, ಅಲ್ಲಿ ಕೂತ್ಕೊಂಡು ನಾವೇನೇನು ಬರೆದಿದ್ದೀವಿ ನಾವು ಶೇರ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ. ಓಕೆ.
ಸೊ ಈ ಥರದ್ದೊಂದು. ಆಮೇಲೆ ಗಂಧರ್ವನೂ ಬರೋರು ಆ ಪಾರ್ಕ್ಗೆ, ಈ ಗಾಯತ್ರಿ ಪಾರ್ಕ್ ಅಂತ ಇದೆ, ಅಲ್ಲಿ ನಾವು ಬರ್ದಿರೋ, ನಾನು ನಾಗೇಂದ್ರ ಅವರು ಇದಕ್ಕೆ ಹೋಗ್ಬಿಡ್ತಾ ಇದ್ವಿ.
ಹ್ಞೂ ಹ್ಞೂ
ಬಸ್ಗಳು ಹತ್ಬಿಟ್ಟು ಹೋಗ್ಬಿಟ್ರೆ ನಮ್ಮದೇ ಅವ್ರು ಬರ್ದಿರೋ ಹಾಡು ಹೇಳೋದು, ನಾನು ಬರ್ದಿರೋ ಹಾಡು ಹೇಳೋದು, ಅಲ್ಲಿ ಜನ ಇದ್ದಾರೆ ಇಲ್ವೋ ಅನ್ನೋದು ಗಮನಕ್ಕೆ ಇರ್ತಾ ಇರಲಿಲ್ಲ. ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡು ಬಸ್ಸಲ್ಲಿ ಹೋಗ್ಬಿಟ್ರೆ ಅಥವಾ ನಡ್ಕೊಂಡು ಹೋಗ್ಬಿಟ್ರೆ ಬರೀ ಇದೆ ಬರೆದಿರೋದನ್ನು ಪರಸ್ಪರ ಹಂಚ್ಕೊಳ್ಳೋದೇ ಕೆಲಸ.
ಹ್ಞೂ. ಓ. ಹಾಂ. ಬಟ್ ನೀವು ಅವಾಗಿನ್ನೂ ಸಿನಿಮಾಗೆ ಎಂಟ್ರಿ ಇಬ್ಬರು ಕೊಟ್ಟಿರ್ಲಿಕ್ಕೆ, ಬಟ್ ತುಡಿತಾ ಇತ್ತು ಇಬ್ಬರಲ್ಲೂ.
ಇಬ್ಬರು ಇಲ್ಲ, ಇಬ್ಬರು ಎಂಟ್ರಿ ಇಲ್ಲ. ಇಬ್ಬರಲ್ಲೂ ಅವರು ನಾಟಕಗಳಲ್ಲಿದ್ದರು, ಅಭಿನಯ ತರಂಗದಲ್ಲಿದ್ದರು, ನಾಟಕಗಳಿಗೆ ಓಡೋಕೆ ಹೋಗ್ತಾ ಇದ್ರು ಅವರು.
ಹ್ಞೂ
ಸೊ ನಮ್ಮನೆ ಹಿಂಭಾಗದಲ್ಲಿ ಅವರ ತಮ್ಮ ಬಂದು ಆನಂದ್ ಅಂತ ಇದೆ, ಈಗ ಸಿನಿಮಾನು ಮಾಡಿದ್ರು ಅವರು, ವಿಜಯಾನಂದ್ ಅಂತ,
ಹ್ಞೂ ಹೌದು ಹೌದು ಹೌದು.
ವಿಜಯಾನಂದ್ ಅಂತ ಡೈರೆಕ್ಟ್ರು.
ಸಂಕೇಶ್ವರ್ ಅವ್ರದ್ದು ಜೀವನ ಕಥೆ ಅದು.
ಆತಲ್ಲ, ಅದಲ್ಲ, ವಿಜಯಾನಂದ್ ಅಂತ ಆತ ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ರಾಗೇಂದ್ರ ಪ್ರಸಾದ್ ತಮ್ಮ, ಅವ್ನು ನನ್ನ ಸ್ಟೂಡೆಂಟು.
ಓಕೆ ಓಕೆ. ಹಾಂ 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 ಹಾಂ.
ಹಾಗಾಗಿ ಅವ್ರ ಫ್ಯಾಮಿಲಿ ಹತ್ತಿರ ಇತ್ತು, ನಾಗೇಂದ್ರ ಪ್ರಸಾದ್ ಅವ್ರ ಫ್ಯಾಮಿಲಿ.
ಹ್ಞೂ
ಅಲ್ಲಿ ನಾವು ಪರಸ್ಪರ ಹಂಚ್ಕೋತಾ ಇದ್ವಿ. ಮೊದಲಿಗೆ ಕಲ್ಯಾಣ್ ಅವ್ರಿಗೆ ಎಂಟ್ರಿ ಸಿಕ್ತು ಅಮೃತವರ್ಷಿಣಿ ಬಂದಾಗ.
ಹ್ಞೂ ಹ್ಞೂ ಹ್ಞೂ. ನೀವೆಲ್ಲ ಸ್ನೇಹಿತರು.
ಅವ್ರ ಮನೇಲಿ ಹೋಗುವಂಥದ್ದು, ಕೂತ್ಕೊಳ್ಳುವಂಥದ್ದು, ನಾಗೇಂದ್ರ ಪ್ರಸಾದ್, ಇವರು ಗಂಧರ್ವ, ಇವರೆಲ್ಲ ಒಂದು ಕಡೆ ಸೇರ್ತಾ ಇದ್ದವರು ಅವಾಗ.
ಕಲ್ಯಾಣ್ ಸರು, ನಾಗೇಂದ್ರ ಪ್ರಸಾದ್ ಸರು, ನೀವು. ಓಕೆ
ಸೊ ಆಲ್ರೆಡಿ ಸಿನಿಮಾದಲ್ಲಿ ಇದ್ದಿದ್ದು ಕಲ್ಯಾಣ್ ಅವರು.
ಓಕೆ.
ಸೊ ಅಲ್ಲಿ ನಾವು ಕೂತ್ಕೊಳ್ತಾ ಇದ್ವಿ. ಅಲ್ಲಿ ಕೂತ್ಕೊಂಡು ಅವ್ರು ಸಾರ್ ಹತ್ರ, ಹಂಸಲೇಖ ಸಾರ್ ಹತ್ರ ಇದ್ರು ಅವರು.
ಅವ್ರು ಯಾರು ಗರಡಿಯಲ್ಲಿದ್ದರು ಕಲ್ಯಾಣ್ ಸರ್? ಹಂಸಲೇಖ ಸರ್ ಹತ್ರ. ಓಕೆ, ನಿಮಗಿನ್ನೂ ಅವಾಗ ಎಂಟ್ರಿ, ಅವಾಗಿನ್ನೂ ನೀವಿನ್ನೂ ಹೋಗಿಲ್ಲ.
ಇಲ್ಲ ಇಲ್ಲ, ಸಾರ್ ಜೊತೆ ಇನ್ನೂ ಇದಿರಲಿಲ್ಲ ಎಂಟ್ರಿ. ಆಮೇಲೆ ನಾಗೇಂದ್ರ ಪ್ರಸಾದ್, ನಾವೆಲ್ಲ ನಂತರ ನಾಗೇಂದ್ರ ಪ್ರಸಾದ್ ಎಂಟ್ರಿ ಆದರು. ಯಾವುದೋ ಒಂದು ಗಾಜಿನ ಮನೆನೋ ಯಾವುದೋ ಸಿನಿಮಾ ಇರಬೇಕು.
ಓಕೆ.
ಆ ಸಿನಿಮಾದಲ್ಲಿ ಇಬ್ಬರು ಒಟ್ಟಿಗೆ ಹೋದರು. ಯಾರು? ನಮ್ಮ ಗಂಧರ್ವ ಮ್ಯೂಸಿಕ್ಕು, ನಾಗೇಂದ್ರ ಪ್ರಸಾದ್ ಲಿರಿಕ್ಸ್ ಅಂತ ಆಗಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅವರು ಹೋದರು. ಅವ್ರದ್ದು ಮುಗಿದ್ಮೇಲೆ ನಂದು ಬಿಡಲಾರೆ ಶುರು ಆಯಿತು ನಮ್ಮ ತಂಡದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಬಟ್ ಎಂಟ್ರಿ ಕೊಟ್ಟಾದಮೇಲೆ ಓಕೆ ನನ್ನ ಕ್ಷೇತ್ರ ಇದಪ್ಪ, ನಾನು ಪೂರ್ಣ ಇಲ್ಲೇ ತೊಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ರೆ, ಅಥವಾ ಆ ಕಡೆ LLB ಏನೇನೋ ಇತ್ತು?
ಇಲ್ಲ, ನಾನು ಅದೇ ಹೇಳಿದೆ, ಮೂರು ಕೌಲುಗಳು. ಒಂದು ಕಡೆ LLB ಇದೆ, ಇನ್ನೊಂದು ಎಕ್ಸಾಮ್ ಬರೆಯೋಕ್ಕೆ ಹೋಗ್ಬೇಕು, ಕೊನೆ ಫೈನಲ್ ಇಯರ್.
ಹ್ಞೂ ಹ್ಞೂ.
ಅದು ಬರೆದಿದ್ರೆ ಇವತ್ತು ನಾನು ಲಾಯರ್ ಬೋರ್ಡ್ ಹಾಕೋಬೋದಾಗಿತ್ತು, ಆ ಎಕ್ಸಾಮ್ ಅಟೆಂಡ್ ಮಾಡಿದರೆ.
ಓಕೆ.
ಅದು ಇದೆ. ಇನ್ನೊಂದು ಕಡೆ ಕತೆ ನಾನು ಹೇಳಿದೆ ನಿಮಗೆ, ರವಿ ಗರಣಿ ಅವ್ರ ಹತ್ರ ಮಾತಾಡಿ ಬಂದಿದ್ದೀನಿ, ಆಯಿತು ಬನ್ನಿ ನಾಳೆಯಿಂದ ನೀವೇ ಕಮಿಟೆಡ್ ಅಂತ ಹೇಳಿದ್ದಾರೆ.
ಹೌದು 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 ಹೌದು.
ಅದು ಕೂತ್ಕೊಂಡು ಎಪಿಸೋಡ್ ಬರಿತಾ ಹೋಗೋದು ಕತೆ ಅದು.
ಹಾಂ,
ಸೊ ಅದಕ್ಕೆ ಕಮಿಟ್ ಆಗಬೇಕು. ಅದು ಮಾಡಿದ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ.
ಹೌದು.
ರೈಟ್ರ್ ಆದಮೇಲೆ, ಆ ಡೈಲಾಗ್ ರೈಟ್ರ್ ಆದರೆ ನೀವು ಬೇರೆ ನಿಮ್ಮದು ಅಂತ ಟೈಮ್ ಸಿಗಲ್ಲ, ಅವ್ರ ಜೊತೆ ಕಳಿಬೇಕು.
ಸೂರ್ಯನ ಕಿರಣವೂ ನಿಮ್ಮ ಮೇಲೆ ಬೀಳಲ್ಲ.
ಅದು ಆ ಜಾಬೇ ಆ ಥರ.
ಹೌದು,
ಇನ್ನೊಂದು ಈ ಹೊಸದಾಗಿ ಸಿನಿಮಾಗೆ ಅವಕಾಶ ಬಿಡಲಾರೆ ಸಿಕ್ಕಿದೆ.
ಬಿಡಲಾರೆ.
ಸೊ ಅದು ರೆಕಾರ್ಡಿಂಗ್.
ಓಕೆ, ನೀವು ಇಲ್ಲಿ ಇದನ್ನು ಆಯ್ಕೆ ಮಾಡಿಕೊಂಡ್ರಿ.
ಆಗ ಮೂರರಲ್ಲಿ ಯಾವುದು ನನ್ನ ಆಯ್ಕೆ ಅಂತ ಅಂದಾಗ ನಾನು ಆಯ್ಕೆ ಮಾಡಿಕೊಂಡಿದ್ದು ಸಂಗೀತ.
ಹ್ಞೂ. ನಿಮಗೆ ನಿಜಕ್ಕೂ ಇವತ್ತಿಗೆ ಇದನ್ನು ಬಿಟ್ಟು ಬೇರೆ ಏನೋ ಮಾಡಿದ್ದರೆ ಎಷ್ಟು ತೃಪ್ತಿ ಇರ್ತಿತ್ತ ನಿಮಗೆ?
ಬಹುಶಃ ನನ್ನ ಅಸ್ತಿತ್ವಕ್ಕೆ ಕಾರಣನೇ ಸಂಗೀತ ಅನ್ಕೋತೀನಿ. ಬರವಣಿಗೆ, ಸಂಗೀತ, ಇವೆರಡೇ ಅನ್ನದ ದಾರಿ.
ಹ್ಞೂ
ನನಗೆ ಅನ್ನ ಕೊಟ್ಟಿರೋದೇ ಇವೆರಡು, ನನಗೊಂದು ಗುರುತು ಕೊಟ್ಟಿರೋದೇ ಇವೆರಡು.
ಹ್ಞೂ
ಬೇರೆ ಏನೇನೋ ಮಾಡೋಕ್ಕೆ ಹೋದಾಗಲೂ ಯಾವುದೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಿಂದಲ್ಲ ಇದು ಅಂತ ಕಳಿಸುತ್ತದು ಮತ್ತೆ.
ಓ, ಮಾಡೋಕ್ಕೆ ಟ್ರೈ ಮಾಡಿದ್ದೀರಿ.
ಇಲ್ಲಿ ಬರ್ತೀವಿ ಟ್ರೈ ಮಾಡಿದಾಗ. ಅಂದರೆ ಕೆಲವು ಸಲ ಏನಾಗುತ್ತೆ, ಸಾಕಷ್ಟು ಜನ ಹೇಳ್ತಾರೆ, ನೀವು ಬರೀ ಇದನ್ನೇ ಮಾಡಿದ್ರೆ ಆಗಲ್ಲ, ನೀವು ಜೀವನೋಪಾಯಕ್ಕೆ ಬೇರೆ ಏನೋ ಮಾಡಬೇಕು ಅಂತ ಹೇಳ್ದಾಗ್ಲೆಲ್ಲ ಅದೊಂದು ಹೇಳ್ತಾರೆ ಎಲ್ಲೆಲ್ಲೋ, ಅಥವಾ ಬೇರೆಯವ್ರ ಒತ್ತಡಕ್ಕೆ.
ಈ ಸಿನಿಮಾದವ್ರಿಗೆಲ್ಲ ಇದೊಂದು ಶಾಪ ಇರುತ್ತೆ.
ನನಗನ್ಸಿಲ್ಲ, ನನಗೆ ಯಾವತ್ತೂ ಇನ್ಸೆಕ್ಯೂರ್ ಅನ್ಸಿಲ್ಲ. ಇವತ್ತಿಗೂ ನೋಡಿ 25 ವರ್ಷ ಆಯಿತು, ಸ್ಟಿಲ್ ಟುಡೇ ನನಗೆ ಸಿನಿಮಾ ಬರುತ್ತೆ.
ಹ್ಮ್ ಹ್ಮ್
ನಾನು ವರ್ಷಕ್ಕೆ 3 ಸಿನಿಮಾ 4 ಸಿನಿಮಾ ಮಾಡ್ತೀನಿ.
ಹ್ಮ್ ಹ್ಮ್. ಈ ಸಿನಿಮಾದವ್ರು ನಂಗೆ ಕೇಳ್ಪಟ್ಟಿದ್ದೀನಿ, ಏನು ಮಾಡ್ಕೊಂಡಿದೀಯಪ್ಪ, ನನಗೆ ಯಾರೋ ಹೆಣ್ಣು ನೋಡೋಕೆ ಹೋಗಿದ್ದಾನೆ, ಸಂಗೀತ ಮಾಡ, ಸಂಗೀತ ಸರಿ, ಒಟ್ಟಿಗೇನು ಮಾಡ್ಕೊಂಡಿದ್ದೀಯ ಸಂಗೀತ, ಯಾವ ಒಟ್ಟಿಗೇನು?
ಅಂದರೆ ಹೌದು ಹೌದು.
ಯಾಕಂದರೆ ನಂಬಿಕೆ ಇವತ್ತಿಗೆ ಎಜುಕೇಟೆಡ್ ಆಗಿದ್ದಾರೆ, ಇದರಿಂದ ಅನ್ನಕ್ಕೆ ದಾರಿ ಇಲ್ಲ, ಏನೋ ಮನರಂಜಿಸಬಹುದಷ್ಟೇ ಅಂತ. ಬಟ್ ಈಗ ಬದಲಾಗಿದೆಯಾ ಜನರು ನೋಡೋ ದೃಷ್ಟಿಕೋನ ಬದಲ?
ಇಲ್ಲ, ಈಗ ಬಹುಶಃ ಅವತ್ತು ಸಿನಿಮಾದವರು ಅಂದರೆ ಬೇರೆ, ನೋಡೋರು ಅಂದರೆ ಬೇರೆ, ಈಗ ಬೇರೆ ಬೇರೆ ಅನ್ಸಲ್ಲ.
ಹೌದು.
ಅವತ್ತು ಇವತ್ತು ಹೇಗಿದೆ ಅಂದರೆ, ಅವತ್ತು ಹೇಗಿತ್ತು ಅಂದರೆ, ಇಲ್ಲ ಯಾರೋದು ಹೇಮಾ ಮಾಲಿನಿ ಸೀರೆ ಅಥವಾ ಇನ್ನೊಬ್ರು ಯಾರೋ ಮಾಧುರಿ ದೀಕ್ಷಿತ್ ಸೀರೆ, ಈ ಥರ ಬರೋದು.
ಹಾಂ. ಹ್ಞೂ. ಹೌದು.
ಈಗ ನಮ್ಮ ಮನೆ ಪಕ್ಕದ ಮನೇಲಿ ರೋಡಲ್ಲಿರೋ ಹುಡುಗಿ ಏನು ಕಾಸ್ಟ್ಯೂಮ್ ಧರಿಸ್ತಾಳೋ ಅದನ್ನ ನೋಡಿ ಸಿನಿಮಾದವ್ರು ಅಳವಡಿಸ್ಕೋಬೇಕು, ಆ ಥರದ್ದು ಮಟ್ಟಕ್ಕೆ ಬಂದಿದೆ.
ಸೋಷಿಯಲ್ ಮೀಡಿಯಾ ಮನೇಲಿರೋ ಯಾವುದೋ ಹೆಣ್ಮಗಳು ಲೋಕಕ್ಕೆ ಪರಿಚಯ.
ಇವತ್ತು ಕಂಟೆಂಟ್ನ ಜನರಿಂದ ತಗೊಂಡೋಗ್ಬೇಕಾಗಿದೆ, ಯಾವುದೇ ಕಂಟೆಂಟು.
ನಿಜ ನಿಜ.
ಈಗ ಇದೇ ತಗೊಳ್ಳಿ, ಲೈವ್ ಶೋಸೇ ತಗೊಳ್ಳಿ.
ಹ್ಮ್.
ಮೊದಲು ಅವ್ರನ್ನ ಕರೆಸಿ ಡ್ಯಾನ್ಸ್ ಮಾಡಿಸೋದು, ಹಾಡು ಹೇಳ್ಸೋದೇ ದೊಡ್ಡ ವಿಷಯ.
ಹೌದು.
ಇವತ್ತು ಕೂತ್ಕೊಳ್ಳಿ ಸ್ವಾಮಿ, ನಾವು ಆಡ್ತೀವಿ, ನೀವು ಕೂತ್ಕೊಂಡು ನೋಡಿ, ನಾವು ಆ್ಯಕ್ಟ್ ಮಾಡ್ತೀವಿ ನೋಡಿ ಬೇಕಾದ್ರೆ.
ನಿಜ ಅಲ್ವಾ? ರಿಯಾಲಿಟಿ ಶೋಗಳು ತಿಳಿದವರೆಲ್ಲ ಅಲ್ಲಿ ಕೂತಿರ್ತಾರೆ.
ರಿಯಾಲಿಟಿ ಶೋಸು ಅವ್ರು ಕೆಲಸ ಮಾಡಿದವರೆಲ್ಲ ಕೂತ್ಕೋಬೇಕಷ್ಟೇ, ಅವ್ರು ಕೇಳಕ್ ಯಾರು ರೆಡಿ ಇಲ್ಲ.
ಹೌದು, ಹೊಸಬ್ರದ್ದು ಸುಮ್ ಕೇಳಿ.
ನಾವು ಆಡ್ತೀವಿ, ನೀವು ಕೇಳಿ. ಇದು ಎಲ್ಲ ಫೀಲ್ಡಲ್ಲೂ ಆಗಿದೆ. ಅಂದರೆ ಯಾವುದೇ ವಿಷಯ ಈಗ ನಾವು ಒಂದು ಸಿನಿಮಾಗಿರೋ ವಸ್ತುನ ನಾವು ಜನರಿಂದ ತಗೊಂಡು ಸಿನಿಮಾ ಮಾಡಬೇಕಾಗಿದೆ, ಆ ಪರಿಸ್ಥಿತಿ ಇದೆ.
ಹೌದು, ಈಗ ಸ್ವಲ್ಪ ಜನಕ್ಕೆ ಸೋಷಿಯಲ್ ಮೀಡಿಯಾ ಕಾರಣದಿಂದ.
ಅಲ್ಲ, ಅದು ಅಲ್ಲದೆ ಅದ್ರ ಯಾಕೆಂದ್ರೆ ಏನನ್ಬೋದು, ಆ ಎವಲ್ಯೂಷನ್ನಲ್ಲಿ ಸಿನಿಮಾ ಅನ್ನೋದು ಬಿಗಿನಿಂಗ್ ಏನು ಬೇಕಾಗಿತ್ತು, ಆ ಪರದೆ, ಆ ದೊಡ್ಡ ಪರದೆಯಲ್ಲಿ ಏನೇ ಗೊಂಬೆಗಳು ಬಂದರೂ ನೋಡೋಕೆ ಖುಷಿ ಆಗೋದು, ಅದು ಫಸ್ಟ್ ಸ್ಟೇಜ್ ಅದು.
ಹ್ಮ್. ಹಾಂ. ಹೌದು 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 ಹೌದು.
ಆಮೇಲೆ ನಂತರ ನಂತರ ಅದರಲ್ಲಿರೋ ಬೇರೆ ಬೇರೆ ಕಥೆಗಳು, ರಾಜ ಮಹಾರಾಜರು ಇದೆಲ್ಲ ಬರ್ತಾ ಇತ್ತು. ಇವೆಲ್ಲ ಕಥೆಗಳು, ಆಮೇಲೆ ಕೌಟುಂಬಿಕ ಚಿತ್ರಗಳು ಎಲ್ಲ ಮುಗಿದ್ಮೇಲೆ ಆಮೇಲೆ ಏನು ಅಂತ ಬಂದಾಗ ಸಿನಿಮಾ ಅರ್ಥ ಆಗೋಯ್ತಲ್ಲ.
ಹ್ಞೂ ಹೌದು. ಇದು ಹಿಂಗೆ ಎಂಡು, ಸ್ಟಾರ್ಟು ಎಂಡು.
ಆಮೇಲೆ ಮುಖ್ಯವಾಗಿ ಏನಂದ್ರೆ, ಯಾವಾಗ ಕೈಗೆ ಬಂದ್ಬಿಡ್ತೋ, ಫೋನ್ ಬಂದ್ಬಿಡ್ತೋ, Phone ಏನೇನು ನುಂಗಿದೆ ಅಂದರೆ, ಪರ್ಸ್ ನುಂಗಿದೆ, ವಾಚ್ ನುಂಗಿದೆ, TV ನುಂಗಿದೆ, ನೀವು ಹಾಗೆ ನೋಡಿ ಬ್ಯಾಂಕ್ ನುಂಗಿದೆ, ಈ ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ಅಂದ್ರೆ ಅದು ಬರೀ ಕೋಳಿ ಅಲ್ಲ, ಇದು ಇಡೀ ಜೀವನ ಎಷ್ಟೋ ಕೆಲಸಗಳನ್ನ ನುಂಗ್ಬಿಟ್ಟಿದೆ.
ಹಾಂ, ಫೋನು, OTT. ಹ್ಞೂ. ಹಾಂ ಹಾಂ. ಪರ್ಸ್ ನುಂಗಿದೆ ಅಂದ್ರೆ ಅರ್ಥ ಗೂಗಲ್ ಪೇ, ಫೋನ್ ಪೇ ಮೂಲಕ. ಹಂಗೆ ಕೆಲವು ವಿಚಾರದಲ್ಲಿ ಸುಲಭ ಅಂದ್ರೆ ಸರಳೀಕೃತವಾಗಿದೆ ಕೂಡ ಹೌದು, ಪ್ಲಸ್ ಕೂಡ ಆಗಿದೆ. ಬಟ್ ಕೆಲವೊಂದು
ಅಲ್ಲ, ಬದಲಾವಣೆ ಜಗತ್ತಿನ ನಿಯಮ, ತಗೊಳ್ಳೇಬೇಕು.
ಅನಿವಾರ್ಯ, ಏನು ಮಾಡಲಿಕ್ಕಾಗಲ್ಲ. ಹ್ಞೂ.
ಆದರೆ ಬದಲಾವಣೆ ನಮ್ಮನ್ನೇ ಬದಲಾಯಿಸ್ಬಿಡ್ಬಾರ್ದಲ್ಲ, ನಾವೇ ಬದಲಾಗ್ಬಿಡ್ಬಾರ್ದಲ್ಲ.
ಓಕೆ ಓಕೆ ಓಕೆ.
ಆಮೇಲೆ ಬದಲಾವಣೆ ಸ್ಥಿತಿಗತಿ
ಈಗ ಸಂಗೀತ ಅಥವಾ ಸಿನಿಮಾ ಜಗತ್ತನ್ನು, ಸಿನಿಮಾ ಮಂದಿಯನ್ನು ಏನು ಸ್ವಲ್ಪ ಸೌಜನ್ಯವಾಗಿ ಅವ್ರಿಗೂ ಒಂದು ಅಂದರೆ ನಾನು ಕೇಳಿದ್ದೀನಿ, ಸುಮ್ಮನೆ ಹೇಳ್ತೀನಿ, ಅವ್ರಿಗೆ ಒಂದು ಯಾವುದೋ ಕ್ಷಣದಲ್ಲಿ ತುಂಬ ರೆಸ್ಪೆಕ್ಟ್ ಮಾಡೋದು, ಹಿಂದ್ಗಡೆ ಅವರೆಲ್ಲ ಸಿನಿಮಾದವರಪ್ಪ, ಅವರ ಅಷ್ಟು ನಂಬ್ಕೊಳಕ್ಕಾಗಲ್ಲ ಅವರನ್ನ ಅನ್ನೋ ರೇಂಜಿಗೆ.
ಈ ಪರಿಸ್ಥಿತಿಗೆ ಒಂದು ಮಾತಿದೆ. ಆಗೆಲ್ಲ ಸಿನಿಮಾ ಮಾಡ್ಬೇಕಾದ್ರೆ ಹೋಟೆಲ್ಸಲ್ಲೇ ನಾವು ಕಂಪೋಸಿಂಗ್ ಮಾಡ್ತಾ ಇದ್ದಿದ್ದು.
ಹ್ಞೂ ಹಾಂ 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 ಹ್ಞೂ ಕೊಡ್ತಿರ್ಲಿಲ್ಲ.
ಮನೆ ಕೊಡ್ತಾ ಇರಲಿಲ್ಲ ಯಾರು, ಬಾಡಿಗೆ ಮನೆ ಕೊಡ್ತಾ ಇರಲಿಲ್ಲ. ಸಿನಿಮಾದವ್ರು ಅಂದ್ರೆ ಬಾಡಿಗೆ ಮನೆ ಕೊಡಲ್ಲ ಯಾರ್ಯಾರಿಗೆ, ಪೊಲೀಸರಿಗೆ ಬಾಡಿಗೆ ಮನೆ ಕೊಡಲ್ಲ, ರಾಜಕಾರಣಿಗಳಿಗೆ ಕೊಡಲ್ಲ, ಸಿನಿಮಾದವ್ರಿಗೆ ಕೊಡಲ್ಲ, ಹೆಣ್ಣುಗಷ್ಟೇ.
ಹಾಂ ಹಾಂ ಹಾಂ
ನೀವು ಹೆಣ್ಣು ಕೊಡ್ಬೇಕಾದ್ರೂ ಸಿನಿಮಾದವ್ರು ಕೊಡಲ್ಲ, ಪೊಲೀಸರಿಗೆ ಕೊಡಲ್ಲ, ಲಾಯರ್ಗಳಿಗೆ ಕೊಡಲ್ಲ.
ಹ್ಞೂ
ಈ ಥರ ಒಂದು ಇದಿದೆ. ಲೋನ್ ಕೂಡ ಅಷ್ಟೇ.
ಓಕೆ, ಬಟ್ ಈಗ ಬದಲಾಗಿದೆ.
ಈಗ ಅದಿತ್ತು. ಅದು ಹೇಗಿತ್ತು ಅಂದರೆ, ನಾನು ಅವಾಗ 100 ಮನೆ ಹುಡುಕ್ತಾ ಇದ್ವಿ ನಾವು.
ಹಾಂ ಹಾಂ
ಕಂಪೋಸಿಂಗ್ ಎಲ್ಲ ಹೋಟ್ಲ್ಗಳಲ್ಲೇ ಅಲ್ಲ, ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ.
ಹ್ಞೂ
ಆ ಬೆಡ್ ಎತ್ತು ಇದಿಟ್ಟು ಕಂಪೋಸ್ ಮಾಡೋದು ಎಲ್ಲ, ಆಮೇಲೆ ಲಕ್ಷಗಟ್ಟಲೆ ಬಿಲ್ ಆಗೋದು.
ಹ್ಞೂ ಹ್ಞೂ ಓಕೆ
ಸೊ ಒಂದು ಮನೆ ಮಾಡೋಣ ಅಂತ ಹೋದಾಗ ನನಗೆ ಇದೇ ಥರ ಒಂದು ವಿಚಿತ್ರವಾಗಿ ಒಂದು 100 ಮನೆ ನೋಡಿದ್ಮೇಲೆ ಒಂದು ಮನೆ ಓಕೆ ಆಯಿತು.
ಓಕೆ.
ಏ ಮ್ಯೂಸಿಕ್ ಡೈರೆಕ್ಟ್ರು ಸರ್, ಬನ್ನಿ ಸರ್ ಕೊಡ್ತೀನಿ ನಾನು ಅಂದರು. ಆಯಿತು ಅಂದ್ಬಿಟ್ಟು ಮಾತಾಡ್ತಾ, ಮತ್ತೆ ಯಾವ ಪಿಕ್ಚರ್ ಮಾಡಿದ್ರಿ ಸರ್? ಆಮೇಲೆ 11 ತಿಂಗಳು ಬಾಡಿಗೆ ಸರ್. ಓಕೆ, ಯಾವ ಪಿಕ್ಚರ್ ಮಾಡಿದ್ರಿ ಸರ್? ಬಿಡಲಾರೆ ಅಂದೆ. ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಕಾಮಿಡಿಗೆ ಹೇಳ್ತೀನಿ ನಾನು ನಿಮಗೆ.
ಹಾಂ
11 ತಿಂಗಳು ಬಾಡಿಗೆ ಸರ್ ಅಂದರು, ಯಾವ ಪಿಕ್ಚರ್ ಮಾಡಿದ್ರಿ? ಬಿಡಲಾರೆ ಅಂದೆ. ಓಕೆ ಸರ್, ಆಮೇಲೆ ರಾತ್ರಿ ಹೊತ್ತು ಗೇಟ್ ಹಾಕ್ಬಿಡ್ತೀವಿ ಸರ್, ಮನೇಲಿ ಹೆಣ್ಮಕ್ಳಿದ್ದಾರೆ, ಮತ್ತೆ ಯಾವ ಪಿಕ್ಚರ್ ಮಾಡಿದ್ರಿ ಸರ್? ಬಾಯ್ ಫ್ರೆಂಡ್ ಅಂದೆ.
ಮೊದಲು ಲಿಡ್ರಿ ಆಚೆಗೆ.
ಅಲ್ಲ, ಈಗ ಕನೆಕ್ಟ್ ಆಗ್ತಾ ಬಂದು ಒಂದು ಎರಡು ಕನೆಕ್ಟ್ ಆಯಿತು. ಆಮೇಲೆ ನಾವು ತಮಾಷೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ಆಮೇಲೆ ಓಕೆ, ಆಮೇಲೆ ಆಮೇಲೆ ಎಲ್ಲ ಇಲ್ಲಿ ಅಕ್ಕಪಕ್ಕ ಇವ್ರು ಇರೋದು ಸರ್, ಎಲ್ಲ ಫ್ಯಾಮಿಲೀಸ್ ಇರೋದು. ಯಾವ ಪಿಕ್ಚರ್ ಮಾಡಿದ್ರು? ರೋಡ್ ರೋಮಿಯೋ ಅಂತ.
ಒಳ್ಳೆ ಸಂಸ್ಕಾರವಂತೂ ಮನೆ ಕೊಟ್ಟಿದ್ದೀವಿ.
ಆಮೇಲೆ ಇದೆಲ್ಲ ಮಾಡಿ, ಹೌದಾ, ಎಲ್ಲ ಒಬ್ಬರೇನಾ ಇಬ್ಬರೇನಾ ಇರೋದು, ಮತ್ತೇನು ಮಾಡಿದ್ರಿ? ನೆಕ್ಸ್ಟ್ ಯಾವ್ದು ಮಾಡಿದ್ವಿ? ಸಿಗರೇಟ್. ಆಮೇಲೆ ಮುಂದಿನ ನಾವು ಸೇರಿಸ್ಕೊಡೋದು, ನೆಕ್ಸ್ಟ್ ಐ ಲವ್ ಯು. ಅಂದರೆ ಎಷ್ಟು ತಮಾಷೆ ಇರುತ್ತೆ ಅಂತಂದರೆ.
ನಿಜ ನಿಜ ನಿಜ. ಅದು ಅವನು ನಿಜವಾಗ್ಲೂ ಒಬ್ಬ ಹ್ಯೂಮರ್ ಇರೋನಾಗಿದ್ರೆ ಬಿದ್ದು ಬಿದ್ದು ನಕ್ಕಿರೋದು. That's great. ನಾನು ಇನ್ನೊಂದು ಬಹಳ ಮುಖ್ಯವಾಗಿ SPB ಅವರ ಜೊತೆ ನೀವು ತುಂಬ ಕೆಲಸ ಮಾಡಿದ್ದೀರಿ. ಸೊ ಹೇಗೆ ಅವರ ಯಾಕಂದರೆ ನೀವು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ SPB ಅಂದರೆ ಕನ್ನಡದ ದತ್ತು ಮಗ ಅಂತರ ಮಹಾನುಭಾವರನ್ನು. ಬಟ್ ಅವ್ರ ಭಾಷೆ ಕಲಿತರು, ಬೇಕಂದರೆ ಬೇರೆ ಎಷ್ಟೋ ಸಿಂಗರ್ಗಳು ಕಲಿಯೋಕ್ಕಾಗಿಲ್ಲ, ಅವ್ರಿಗೆ ಬೇರೆ ಬೇರೆ ಕಾರಣ ಇರ್ಬೋದು. ಬಟ್ SPB ಅವ್ರ ಜೊತೆ ಹೇಗಿತ್ತು ಆ ಒಡನಾಟ?
ಇಲ್ಲ, ನಾನು ಒಂದು ರಾಗ ರಾಘವೇಂದ್ರ ಅಂತ ಆಲ್ಬಮ್ ಮಾಡಿ ಒಂದು 8 ಹಾಡುಗಳನ್ನ ಸಿದ್ಧಪಡಿಸ್ಕೊಂಡೆ.
ಹ್ಞೂ
ನನಗೆ ಆವಾಗಲಿಂದ ನಾನು ನಿಮ್ಗೆ ಹೇಳಿದ್ನಲ್ಲ, ನಾನು ಕಂಪೋಸ್ ಮಾಡಿದ್ದು ಬರೆದಿದ್ದನ್ನು ನನ್ನ ಫ್ರೆಂಡ್ಗೆ ಹೇಳೋವಂಥದ್ದು ಒಂದು ಅಭ್ಯಾಸ.
ಹ್ಞೂ ಹ್ಞೂ
ಸಂಗಮೇಶ್ ಅಂತ ನಾನು ಕ್ಲಾಸ್ಮೇಟ್ ಅವನು.
ಓಕೆ.
ಅವನೊಂಥರ ನನ್ನ ಹಾಡುಗಳನ್ನು ಸೈನ್ ಮಾಡಿ ಇಟ್ಕೊಂಡಿರೋನು. ಏ, ಈ ಹಾಡು ನಂದೇನೆ ಅಂತ.
ಹಾಂ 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 ಹಾಂ
ನಾವೇನು ಅಲ್ಲ ಅವಾಗ, ಈ ಹಾಡು ಬೇರೆ ಯಾರಿಗೂ ಕೊಡಬೇಡ, ನಾನೇ ಮಾಡ್ಬೇಕು, ಇದನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ.
ಪ್ರೊಡ್ಯೂಸ್ ಮಾಡಬೇಕು.
ಅಂದರೆ ಚಿಕ್ಕ ವಯಸ್ಸಿಂದನೂ ಅವನಿಗೆ ಅದೊಂದು ಗುಂಗು, ನನ್ನ ಹಾಡುಗಳನ್ನ ಅವನು ಪ್ರೊಡ್ಯೂಸ್ ಮಾಡಬೇಕು ಅಂತ.
ಹಾಂ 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 ಓಕೆ.
ಸೊ ಈ ಥರದ ಫ್ರೆಂಡ್ ಅವನು. ಆಮೇಲೆ ಎಷ್ಟೋ ಸಲ ನನಗೆ ಅವಕಾಶ ಸಿಕ್ಕಾಗ ನನ್ನ ಹತ್ರ ಕೀಬೋರ್ಡ್ ಇರಲಿಲ್ಲ, ತಾನೇ ಹೋಗಿ ಕೀಬೋರ್ಡ್ನ ಎಲ್ಲೋ ಏನೋ ಅಡ ಇಟ್ಟು ತಂದು ನನಗೆ ಕೀಬೋರ್ಡ್ ಕೊಟ್ಟಂಥ ಮಹಾನುಭಾವ.
ಹಾಂ ಓಹೋ ಗ್ರೇಟ್.
ಸೊ ಈ ಒಂದು ಆಲ್ಬಮ್ ರೆಡಿ ಮಾಡಿದೆ. ನಂದೇನು ಈಗ ಈ ಆಲ್ಬಮ್ ಯಾರು ಮಾಡ್ತಾರೆ ಅಂತ, ಅದಕ್ಕಿಂತ ಮುಂಚೆ ಒಂದು ಅನಿರೀಕ್ಷಿತ ಅಂತ ಒಂದು ಸಿನಿಮಾ, ಸಾರಿ ಸೀರಿಯಲ್, ದೂರದರ್ಶನ್ ಸೀರಿಯಲ್.
ಹ್ಮ್ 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 ಹ್ಮ್
ಅದಕ್ಕೆ ಹಾಡುಗಳು ಬೇಕು ಅಂತ, ಒಂದು 3 ಹಾಡುಗಳು ಬೇಕು ಅಂತ ಬಂದರು.
ಹ್ಮ್
ಯಾವಾಗ ನಾನು ಇದು ಅನೌನ್ಸ್ ಮಾಡಿದ್ದೀನಿ, ಸುಮ್ಮನೆ ಒಂದು ಪೂಜೆ ಮಾಡಿದೆ, ರಾಗ ರಾಘವೇಂದ್ರ ಅಂತ ಇಟ್ಟು ಟೈಟ್ಲ್ ಇಟ್ಬಿಟ್ಟು, ವ್ಯಾಸರಾಯ ವೇದಾಂತದ ವಾರಿಧಿಯೇ ಪ್ರಹ್ಲಾದ ಅವತಾರಿಯೇ ಗುರು ರಾಘವೇಂದ್ರ ಸ್ವಾಮಿಯೇ ಅಂತ ಒಂದು ಪಲ್ಲವಿ ಮಾತ್ರ ರೆಡಿ ಮಾಡಿ ಪೂಜೆ ಮಾಡಿ, ಎಲ್ಲ ಸಿನಿಮಾದವರೇ ಅಲ್ವಾ ಎಲ್ಲ ಇದ್ದಿದ್ದು, ಅಂದರೆ ಎಲ್ಲರೂ ಪ್ರಯತ್ನ ಪಡ್ತಿದ್ದಂಥವ್ರು, ನನ್ನ ಹಾಗೆ ಇದ್ದಂಥ ಒಂದು ಸಮೂಹ ಏನಿತ್ತು, ಇವತ್ತು ಯಾರಿದ್ದಾರೆ ಅವರೆಲ್ಲರೂ ಹೆಚ್ಚು ಕಮ್ಮಿ.
ಹ್ಮ್ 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 ಹ್ಮ್. ಹೌದು ಹೌದು. ಓಕೆ.
ಸತ್ಯ ಹೆಗಡೆ ಅವರಿದ್ದರು, ಆಮೇಲೆ ನಾಗೇಂದ್ರ ಪ್ರಸಾದ್, ಸಾಯಿ ಕೃಷ್ಣ, ಎಲ್ಲರೂ.
ಹ್ಮ್ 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 ಹ್ಮ್.
ಸೊ ಎಲ್ಲ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಯಾರು ಪ್ರೊಡ್ಯೂಸರ್ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಯಾರು ಪೂಜೆ ಮಾಡ್ತಾ ಇದ್ದೀನಿ ಯಾರು ಅಂತ ಗೊತ್ತಿಲ್ಲ, ಅಂದರೆ ಬೇರೆಯವ್ರಿಗೆ ಗೊತ್ತಿಲ್ಲ.
ಪೂಜೆ ಆಗ್ತಿದೆ.
ನಾನು ಇವ್ರು ಕೇಳಿದ್ರೆ ಅವರು ಅಂತೀನಿ, ಅವ್ರು ಕೇಳಿದ್ರೆ ಇವರು ಅಂತೀನಿ,
ಅಯ್ಯೋ,
ಎಲ್ರು ಕರೆದ್ಬಿಟ್ಟು ಪೂಜೆ ಮಾಡಿದ್ದೀನಿ ಅದನ್ನ.
ಪ್ರೊಡ್ಯೂಸರ್ ಒಬ್ಬೊಬ್ರು ಕೇಳಿದಾಗ್ಲೂ ಒಬ್ಬೊಬ್ರು ತೋರ್ಸೋದು.
ಇವ್ರು ಮಾಡ್ತಾ ಇದ್ದಾರೆ ಇವ್ರಿಗೆ, ಅವ್ರಿಗೆ ಇವ್ರು ಮಾಡ್ತಿದ್ದಾರೆ ಅನ್ನೋದು. ಅಂದ್ರೆ ನನಗೆ ಮಾಡಬೇಕು ಅನ್ನೋ ಹಪಹಪಿ ಹಸಿವು.
ಹಸಿವು ಹಸಿವು, ಅದೌದು ಹೌದು.
ಆಮೇಲೆ ನಮ್ದು ವರ್ಕ್ಶಾಪ್ ಅವಾಗ ಇನ್ನೂ ಕಟ್ತಾ ಇದ್ವಿ ಅಲ್ಲಿ, ಈ ವೆಲ್ಡಿಂಗ್ ಎಲ್ಲ ಮಾಡ್ತಾರಲ್ಲ ಆ ವರ್ಕ್ಶಾಪು, ಅಲ್ಲೇ ಒಂದು ಅರ್ಧ ಸ್ಕ್ರೀನ್ ಹಾಕೊಂಡ್ಬಿಟ್ಟು ಅಲ್ಲೇನೆ ಕೀಬೋರ್ಡ್ ಇಟ್ಕೊಂಡು, ಅಲ್ಲೇ ತಬಲಾ ಅವ್ರು ಇವರೆಲ್ಲ ಇಟ್ಕೊಂಡು ಅಲ್ಲೇ ಕಂಪೋಸಿಂಗ್ ನಮ್ಮದು ಪ್ರಾಕ್ಟೀಸು.
ಹ್ಮ್. ಹಾಂ. ಓ ಹೋ ಹೋ.
ಆ ಟೈಮಲ್ಲೇ ನಮ್ಮ ಗಣೇಶ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಇವರು ಎಲ್ಲ ಬಂದು ಹೋಗ್ತಾ ಇದ್ದಂಥ ಇದು ಆ ಟೈಮ್.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಸೀರಿಯಲ್ಗೆಲ್ಲ ಗಣೇಶೇ ಪಿಕಪ್ ನನಗೆ.
ಅಂದ್ರೆ ಅಲ್ಲಿ ನವರಂಗ್ ಥಿಯೇಟ್ರಲ್ಲಿ ರವಿಚಂದ್ರನ್ ಸರ್ ಮನೆ ಮುಂದೆ ಅದು.
ರವಿಚಂದ್ರನ್ ಮನೆ ಇದೆಯಲ್ಲ ಅಲ್ಲಿ, ಅಲ್ಲಿ ಹೊರಗಡೆ ಬಂದರೆ ಉದ್ದಕ್ಕೂ ಕಾಣೋದು ಕೇಕ್ ಅನ್ನೋದು ಗಣೇಶ್ ಬೈಕಲ್ಲಿ.
ಓಕೆ. ಹಾಂ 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 ಹಾಂ.
ಅವರು ಈ ಮಾದನಾಯಕನಹಳ್ಳಿಯಿಂದ ಬರ್ತಾ ಇದ್ದಿದ್ದು. ಅಲ್ಲಿಂದ ಬಂದು ಗಣೇಶ್ ಜೊತೆ ನಾನು ಸೀರಿಯಲ್ಗೂ ಬರಿತಾ ಇದ್ನಲ್ಲ ಡೈಲಾಗು, ಗಣೇಶ್ ಮಾಡೋ ಪಾತ್ರಕ್ಕೂ ನಾನೇ ಬರಿತಾ ಇದ್ದು ಅವಾಗ.
ಹ್ಮ್ ಹ್ಮ್ ಹ್ಮ್. ಓಹೋ, ಅವ್ರು ಯಾವ ಸಿನಿಮಾ ಅದು?
ಸೀರಿಯಲ್ಲು ಅಂಕುರ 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 ಅನ್ನೋ ಸೀರಿಯಲ್.
ಸೀರಿಯಲ್ ನಿರೀಕ್ಷಿತ, ಅನುಕೂಲ, ಅಂಕುರ. ಅಂಕುರದಲ್ಲಿ ಗಣೇಶ್ ಸರ್ ಪಾತ್ರ ಮಾಡ್ತಿದ್ರು.
ಗಣೇಶು ಒಂದು ಪಾತ್ರ, ಅಂದರೆ ಅಲ್ಲಿ ಅದರಲ್ಲಿರೋ ಹೀರೋಗೆ ಬಾಬಾ ಇದನ್ ಪಾತ್ರ.
ಓಹ್, ಬಟ್ ಅವರ ಸ್ಟ್ರಗಲ್ನ ನೀವು ಹತ್ರದಿಂದ ನೋಡಿದ್ದೀರಾ?
ನೋಡಿದ್ದೀನಿ. ಅಂದರೆ ಸಾಕಷ್ಟು ಅವರು ಇದು ಚೆಲ್ಲಾಟ ಮಾಡೋವರೆಗೂ ಕೂಡ ಸಂಪರ್ಕದಲ್ಲೇ ಇದ್ವಿ.
ಹ್ಮ್. ಅವರು ಟೆಲಿವಿಷನ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು ಅವಾಗ. ನಮಸ್ಕಾರ.
ಕಾಮಿಡಿ ಟೈಮ್ ಬರ್ತಾ ಇದ್, ಕಾಮಿಡಿ ಟೈಮು ಇನ್ನೂ ಶುರು ಆಗಿರಲಿಲ್ಲ,
ಹ್ಮ್ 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 ಹ್ಮ್
ಅದಕ್ಕೂ ಮುಂಚೆ ಇದು. ಅಂದರೆ ಅವ್ರಿಗೆ ವಟಾರ ಎಲ್ಲ ಮಾಡಿದ್ರು ನೋಡಿ, ವಟಾರ ಸೀರಿಯಲ್ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್. ಅವ್ರು ನಾಯಕ ನಟ ಆಗಬೇಕು ಅಂತಲೇ ಬಂದಿದ್ದ ಅಥವಾ ಈ ಥರದ್ದು ಏನಾದರೂ ಇತ್ತು?
ಹೌದು, ಭಾಳ ವೆರಿ ಎನರ್ಜೆಟಿಕ್. ನಾವು ಗಣೇಶು ನನ್ನ ತಮ್ಮ ಎಲ್ಲ ಜಗಳಾಡ್ತಾ ಕೂತಿರೋರು, ಸರ್ ನೋಡಿ ಸರ್ ಇವ್ನು ಹೆಂಗೆ ಬೈತಾನೆ ಅಂತ ಅವರಿಬ್ಬರು ಕಿತ್ತಾಡೋರೆಲ್ಲ ಸೇರಿಬಿಟ್ಟು.
ಹಾಂ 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 ಹಾಂ. ಓಕೆ, ಅಂದರೆ ಯಾರನ್ನು ನೀವು ಬಾಲನಟ ಅಂದ್ರಲ್ಲ ನಿಮ್ಮ ತಮ್ಮ?
ಅಲ್ಲ ಅಲ್ಲ, ಇನ್ನೊಂದು ನಮ್ಮನೇಲೇ ಬರ್ತಾ ಇದ್ದಲ್ಲ, ಎಲ್ರಿಗೂ ಪರಿಚಯ, ನಮ್ಮ ತಮ್ಮಂದ್ರಿಗೆಲ್ಲ ಪರಿಚಯ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಂದಾಗ ಒಬ್ರಿಗೊಬ್ರು ಏನೇನೋ ಬೈಕೊಳ್ಳೋದು, ಈ ಎಲ್ಲ ಕಿತ್ತಾಡೋರು.
ಹ್ಮ್ ಹ್ಮ್
ಆಮೇಲೆ ನಾವು ಸೀರಿಯಲ್ಸಲ್ಲಿ ಇದು ಬರಿಬೇಕಾದ್ರೆ ಹೇಳಿದ್ದುಂಟು, ಸರ್ ಇನ್ನೊಂಚೂರು ದೊಡ್ಡದು ಬರೀರಿ ಸರ್ ಡೈಲಾಗು ಅಂತ.
ಗಣೇಶ್ ಸರು ನಿಮ್ಮನ್ನು ಕೇಳ್ತಿದ್ರು.
ಇದೊಂಚೂರು ಗಣೇಶ್ ಆ ಥರ ಕೇಳಿ ಬರ್ಸ್ಕೊಂಡಿದ್ದು ಉಂಟು ನಾ ಸೀರಿಯಲಲ್ಲೆಲ್ಲ.
ಅಂದರೆ ಸ್ವಲ್ಪ ಡೈಲಾಗ್ ಜಾಸ್ತಿ ಇದ್ದರೆ ಸ್ಕ್ರೀನ್ ಸ್ಪೇಸ್ ಚೆನ್ನಾಗಿರುತ್ತೆ.
ಆಮೇಲೆ ಏನಾಗೋಯ್ತು, ನನ್ನ ಸಿನಿಮಾಗೆ ನಾನು ಎಂಟ್ರಿ ಆಗಿಬಿಟ್ಟೆ.
ಹ್ಞೂ
ಅವ್ರದ್ದು ಇನ್ನೂ ಕಾಮಿಡಿ ಟೈಮ್ ಅವೆಲ್ಲ ಬರ್ತಾಯಿತ್ತು ಆ ಟೈಮಲ್ಲಿ.
ಹ್ಞೂ
ಆಮೇಲೆ ಯಾವುದೊಂದು ಆರ್ಯ 2ನೋ ಏನೋ ಇರಬೇಕು ಅವಾಗ, ಅದನ್ನು ಕನ್ನಡದಲ್ಲಿ ಮಾಡಬೇಕು ಅಂತ ನಾವಿಬ್ಬರು ಮಾತಾಡ್ಕೊಂಡ್ವಿ.
ಓಕೆ. ಹ್ಞೂ
ಅಪ್ರೋಚ್ ಮಾಡೋಣ, ಹೋಗಿ ಅಪ್ರೋಚ್ ಮಾಡೋಣ. ನಾನೇನು ಮಾಡಿದೆ, ನನಗೆ ಪರಿಚಯ ಇರೋ ಇವ್ರ ಹತ್ರ ಎಲ್ಲ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಆಗಲೇ ಒಂದು 2-3 ಸಿನಿಮಾ ಆಗಿತ್ತು ನಂದು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ಬಿಟ್ಟು ನಮ್ಮ ಪ್ರೊಡ್ಯೂಸರ್ಸ್ಗೆಲ್ಲ ಹೇಳ್ತಾ ಇದ್ದೆ, ಸರ್ ಒಂದು ಸಬ್ಜೆಕ್ಟ್ ಇದೆ, ಹೆಂಗೆ ರೀಮೇಕು ಇವ್ರು ಮಾಡಿದ್ರು ಅನ್ಸುತ್ತೆ, ಯಾರು ಇದು ಮಾಡಿದ್ರು ಪುಷ್ಪ ಹೌದಾನೆ, ಏನು ಹೀರೋ ಅಲ್ಲು ಅರ್ಜುನ್ ಮಾಡಿದ್ದು ಸಿನಿಮಾ ಅದು, ಆರ್ಯ 2, ಆರ್ಯ 1 ಆರ್ಯ 2.
ಓಕೆ. ಅಲ್ಲೂ ಹ್ಞೂ ಹ್ಞೂ 2
ಸೊ ಅದನ್ನು ಪ್ರೊಡ್ಯೂಸರ್ಸ್ ಹತ್ರ ಹೇಳ್ತಾ ಇದ್ರೆ ಅವರೆಲ್ಲ ನೆಗೆಟಿವ್ ಆಗಿ ಮಾತಾಡೋರು.
ಹ್ಞೂ
ಏ ಕಾಮಿಡಿ ಟೈಮ್ ಗಣೇಶ್ ಹೀರೋ ಹೆಂಗಮ್ಮ ಅಂತ ಹೇಳೋರು.
ಓ.
ಈ ಥರ ಮಾತಾಡೋರು. ನಾನು ಗಣೇಶು ಇದು ಆಮೇಲೆ ರಾಕ್ಲೈನ್ ಹತ್ರ ಹೋಗೋಣ, ನನಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ನಾನು ಅಲ್ಲೆಲ್ಲ ಮಾತಾಡ್ತಾ ಇದ್ದೆ.
ಬಟ್ ಈ ಗಣೇಶ್ ಸರ್ ಹಸಿವು ನಿಮಗೆ ಗೊತ್ತಿದ್ದರಿಂದ ಇವನೇನು ಮಾಡ್ತಾನೆ ಅನ್ನೋ ನಂಬಿಕೆ ನಿಮಗಿತ್ತು?
ಇಲ್ಲ, ಅದು ಇದ್ದೇ ಇತ್ತು. He was very energetic.
ಇದ್ದೇ. Okay.
ಅಂದರೆ ಮಿಮಿಕ್ರಿ ಮಾಡೋದು, ಮಾಡಿ ನಗ್ಸೋದಂತೂ ಆತ
ಡ್ಯಾನ್ಸು ಹೆಚ್ಚು ಕಮ್ಮಿ ಒಂಚೂರು ಡ್ಯಾನ್ಸ್ ಮಾಡ್ತಿದ್ರು.
ಡ್ಯಾನ್ಸ್ಗಿಂತ ನಗ್ಸೋದ್ರಲ್ಲಿ ಮಾತಾಡೋದ್ರಲ್ಲಿ ಭಾಳ ವೆರಿ ಟ್ಯಾಲೆಂಟೆಡ್.
ಓಕೆ.
ಅಲ್ಲೇ ನೋಡ್ತಾ ಇದ್ವಲ್ಲ, ಎಂಗೇಜ್ ಆಗಿ ಇಟ್ಕೊಳ್ಳೋವಂಥದ್ದು ಅವೆಲ್ಲ ಇತ್ತು.
ಸೊ ಎಲ್ಲರನ್ನೂ ಎಂಗೇಜ್ ಆಗಿ ಇಟ್ಕೊಳ್ಳೋದು.
ಅದೆಲ್ಲ ಇದ್ದಾಗ
ಬಟ್ ಕಾಮಿಡಿ ಟೀಮ್ ಅನ್ನೋದೇ ಶಾಪ ಆಯ್ತು ಅವ್ರಿಗೆ.
ಶಾಪ ಅಲ್ಲ, ಅದೇ ಪ್ಲಸ್ ಆಗಿದ್ದು. ಕಾಮಿಡಿ ಟೈಮ್ ಮಾಡಿದ್ದಕ್ಕೆ ಕಾಮಿಡಿ ಟೈಮ್ ಗಣೇಶ್ ಅಂತ ಬಂದಿದ್ದಲ್ಲ,
ಬಟ್ ಎಷ್ಟೋ ಪ್ರೊಡ್ಯೂಸರ್ಸ್ಗಳು ಆರಂಭದಲ್ಲಿ ಅವ್ರನ್ನ ಅಂದ್ರೆ ಇಟ್ಕೊಳ್ತಾರೆ.
ಅದಿದ್ದೇ ಇರುತ್ತೆ. ನಮ್ಮನ್ನು ಬೇರೆ ಥರ ಇವಾಗ ಕೆಲವ್ರಿಗೆ ಹೇಳ್ತಾರೆ, ಅವ್ರ ಸಿನಿಮಾಗಳು ಹೋಗ್ತಾ ಇದೆ ನೋಡಿ ಅನ್ನೋ ಥರ ಕೆಲವ್ರಿಗೆ ದೂರ ಇಟ್ಟಿದ್ದು, ಆ ಥರದ್ದೆಲ್ಲ ಇರ್ತವೆ ಇಲ್ಲಿ.
ಓ ಓ ಹೋ ಹೋ ಹೋ
ಕೆಲವ್ರಿಗೆಲ್ಲ ಐರನ್ ಲೆಗ್ ಅಂದ್ಬಿಡ್ತಾರೆ, ಏ ಅವ್ರು ನೋಡಿ ಅವ್ರ ಸಿನಿಮಾಗಳು ಯಾವುದು ರಿಲೀಸ್ ಆಗಿಲ್ಲ, ಅವ್ರು ಬೇಡ, ಈ ಥರದ್ದೆಲ್ಲ ಮಾತಾಡ್ಕೋತಾರೆ. ಲೆಕ್ಕಾಚಾರಗಳು ಜಾಸ್ತಿ ಸಿನಿಮಾದಲ್ಲಿ.
ತುಂಬ ಇರ್ತವೆ. ಬಟ್ ಪ್ರೇಕ್ಷಕರಿಗೆ ಇದು ಯಾವುದೂ ಅರ್ಥ ಆಗಲ್ಲ.
ಆಮೇಲೆ ಹೀಗೆ ಇದೇ ಥರನೇ ಪ್ರೇಮ್, ನೆನಪಿರಲಿ ಪ್ರೇಮ್ ಅಷ್ಟೇ.
ಹ್ಞೂ
ಪ್ರೇಮ್, ನಾನು ಯಾವುದೇ ಸಿನಿಮಾ ಮಾಡೋದು ಪ್ರೇಮ್ನ ಪ್ರಮೋಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಬಾಯ್ ಫ್ರೆಂಡ್ಗೆ ಪ್ರೇಮ್ನೇ ಹೀರೋ ಮಾಡಬೇಕು ಅಂತ ಇದ್ದಿದ್ದು ನನಗೆ.
ಹ್ಞೂ
ಆ ಟೈಮಲ್ಲಿ ಅವ್ರ ಡೇಟ್ಸು ಸಿಕ್ಕಿರಲಿಲ್ಲ.
ಹ್ಞೂ ಆ ಟೈಮಲ್ಲಿ ಅವರೇನು ಬೇರೆ.
ಇಲ್ಲ, ಆದರೆ ಅವ್ರ ಡೇಟ್ಸ್ ಬ್ಲಾಕ್ ಆಗಿಬಿಟ್ಟಿತ್ತು ಆ ಟೈಮ್.
ಓಕೆ.
ಇನ್ನೊಂದು ಸಿನಿಮಾ ಅದು ಹೊಸದು, ಅವರು ಪ್ರಾಣ ಆಗಿತ್ತು ಅವಾಗ್ತಾನೆ.
ಹ್ಞೂ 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 ಹ್ಞೂ
ಆಮೇಲೆ ನಾವೆಲ್ಲ ನಮ್ಮ ಆಫೀಸಲ್ಲೇ ಜೊತೆಗೆ ಓಡಾಡೋದು.
ಹ್ಞೂ ಹ್ಞೂ
ಸೊ ಒಂದು ಇದಿತ್ತು, ಜೊತೆಲೇ ಇರೋವಂಥದ್ದು, ಜೊತೆಲೇ ಕಳೆದವ್ರು ನಾವು ಒಂದಿಷ್ಟು ಕಾಲ.
ಓಕೆ ಓಕೆ. ಹ್ಞೂ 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 ಅವಾಗ ನಿಮ್ಮ ಆದಾಯದ ಮೂಲ ಏನಿರ್ತಿತ್ತು? ಸುಮ್ಮನೆ ಕೇಳ್ತೀನಿ, ಯಾಕಂದ್ರೆ ಹೊಸೊಬ್ಬರಿಗೆ ಗೊತ್ತಾಗಲಿ ಅಂತ.
ಇಲ್ಲ, ಆದಾಯ ಇಲ್ಲ, ಏನು ಎಲ್ಲೂ ಇಲ್ಲ. ಅದ ಏನು ಮನೇಲಿ ಏನಾದರೂ ಕೊಟ್ಟಾಗ ಅದೇನು ಪಾಕೆಟ್ ಮನಿ ಥರ ಏನು ಕೊಡಲ್ಲ, ಇರ್ತಾ ಇರಲಿಲ್ಲ. ಆದಾಯ ಅಂತೂ ನಿಲ್ಲು ಬಿಡಿ, ನಡ್ಕೊಂಡು ಹೋಗ್ತಾ ಇದ್ದಿದ್ದೆ ಜಾಸ್ತಿ. ನಾನು ನಡ್ಕೊಂಡೇ ಕಂಪೋಸ್ ಮಾಡಿರೋದೇ ಜಾಸ್ತಿ.
ಎಷ್ಟು ವಯಸ್ಸಾಗ ನಿಮಗೆಲ್ಲ ಆಗ?
ಒಂದು 20, 19 ಈ ಥರ ಇರ್ಬೋದು ಅಷ್ಟೇ.
ಓಕೆ. ಆಗ ನಿಮ್ಮಿಂದ ಆದಾಯ ನಿರೀಕ್ಷೆ ಮಾಡೋ ಏಜು ಅಲ್ಲ, ಹಾಗಾಗಿ ನಿಮಗೆ ಈಸಿ ಆಗ್ತಿತ್ತು.
20 ಇಲ್ಲ, ನನ್ನ ಮೊದಲನೇ ಸಿನಿಮಾ ನಾನು ಸಂಗೀತ ನಿರ್ದೇಶನ ಮಾಡಿದಾಗ ನನಗೆ 24 ವರ್ಷ.
24.
24 first cinema.
ಓಹೋ.
No god fathers.
ನಿಮಗೆ ಸ್ವಲ್ಪ ಚೆನ್ನಾಗಿ ದುಡ್ಡು ಸಿಕ್ತಿತ್ತು ಅದರಲ್ಲಿ?
ಇಲ್ಲ, ದುಡ್ಡಿಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ಮೊದಲನೇ ಸಿನಿಮಾ ಮಾಡಿದಾಗ ದುಡ್ಡು ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು? ಚಾನ್ಸೇ ಇಲ್ಲ.
ಫ್ರೀ ಮಾಡಿದ್ದ ನೀವು?
ಫ್ರೀ ಅಂದರೆ ಫ್ರೀನೇ ಅದೊಂಥರ. ಆಮೇಲೆ ಒಂಥರ ಫ್ರೀನೇ ಅಂದರೆ
ನನಗೆ ಅರ್ಥ ಆಗುತ್ತೆ.
ಒಂಥರ ಫ್ರೀನೇ, ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವಕಾಶ ಅನ್ನುವಂಥದ್ದು.
ನಿಜ, ಅದು ಅವಕಾಶವೇ ದೊಡ್ಡದು ಅಂತ. ಹೌದು ಹೌದು ಹೌದು.
ನಂತರ ಬಾಯ್ ಫ್ರೆಂಡ್ ಸಿನಿಮಾಗೆ ನಾನು ಡೈಲಾಗು ನಾನೇ, ಸ್ಕ್ರಿಪ್ಟು ನಂದೇ ಸಿನಿಮಾಗೆ.
ಹ್ಞೂ
ಅಲ್ಲೆಲ್ಲ ದುಡ್ಡು ನೋಡೋಕೆ ಶುರು ಮಾಡಿ. ಆಮೇಲೆ ಸೀರಿಯಲಲ್ಲಿ ಚೆನ್ನಾಗಿತ್ತು ದುಡ್ಡು.
ನಿಜ. ಬಟ್ ಅಲ್ಲಿ ಸನ್ಯಾಸಿ ಥರ ಒಂದು ಕಡೆ ಹಾಂ
ನಾನೊಂದು 6 ಪೇಜ್ ಬರೆದ್ರೆ 2,500 ರೂಪಾಯಿ ದುಡಿತಾ ಇದ್ದೆ. ಬರೀ 6 ಪೇಜ್ ಡೈಲಾಗ್ ಬರಿತಾ ಇದ್ದಿದ್ದು.
ದಿವಸಕ್ಕೆ. I mean okay okay.
ಎಷ್ಟಾದರೂ ಬರೀರಿ ನೀವು. ಆಮೇಲೆ ಸಂಜೀವಿನಿ ಅಂತ ಇದು ETV serial, Bombay based company ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಂತೂ ನನಗೆ ತಿಂಗಳಿಗೆ ಕರೆಕ್ಟಾಗಿ ಬಂದ್ಬಿಡೋದು, ಒಳ್ಳೆ ಆದಾಯ.
ಹ್ಞೂ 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 ಹ್ಞೂ
ನೂರಾರು ಎಪಿಸೋಡ್ ಬರೆದಿದ್ದೀರಲ್ಲ, ಒಂದು ಎಪಿಸೋಡ್ಗೆ ಒಂದು 3,000 3,500. ಎಪಿಸೋಡ್ ಅಂದರೆ ಎಷ್ಟಿರುತ್ತೆ? 6 ಪೇಜು ಅಷ್ಟೇ.
ಹೌದು ಹೌದು. ಪೂರ್ತಿ ನೀವೇ ಬರೀತಾ ಇದ್ರಿ.
ಹೌದೌದು, ಹೌದು, ಪಕ್ಕ.